ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಶುಭೋದಯ. ಇವತ್ತು ವಿಶ್ವದ ಪರಿಸರ ದಿನಾಚರಣೆ ಶುಭಾಶಯಗಳು ಎಲ್ರಿಗೂ ಸ್ವಯಂ ಜಾಗೃತಿ ಕಡೆಯಿಂದ. ನೀವು ನಿಮ್ಗೆಲ್ಲರಿಗೂ ತಿಳಿದ ಹಾಗೆ ಪ್ರತಿ ವರ್ಷ ನಾವು ಸ್ವಯಂ ಜಾಗೃತಿ ಕಡೆಯಿಂದ ಹಲವಾರು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಮುಖ್ಯವಾಗಿ ಪರಿಸರ ಸಂರಕ್ಷಣೆ ಅನ್ನೋದು ಹೊಣೆಗಾರಿಕೆ ಒತ್ತಿದ್ದೀವಿ. ಯಾಕೆ ಅಂದರೆ ಪ್ರಕೃತಿ ವಿಕೋಪ ಆದರೆ ಅಥವಾ ಪ್ರಕೃತಿ ಹಾನಿ ಆದರೆ ಅದು ನೇರವಾಗಿ ನಮ್ಮ ಪರಿಣಾಮ ಆಗುತ್ತೆ. ಹಲವಾರು ಉದಾಹರಣೆಗಳಿದೆ. ಒಂದು ಭೂಕಂಪ ಇರ್ಬೋದು, ಹಾಗೂ ಹವಾಮಾನ ವರದಿ ಹವಾಮಾನ ವರದಿಗಳು ನೋಡ್ತಾ ಇರ್ಬೋದು ನೀವು, ಯಾವ್ಯಾವ ಥರ ಚೇಂಜಸ್ ಆಗ್ತಾ ಇದೆ ಅದೆಲ್ಲ ನೀವು ನೋಡಕ್ ನೋಡ್ಕೊಂಡಾಗ ಇದು ಹೊಣೆಗಾರಿಕೆ ನಾವು ಎಲ್ಲರೂ ಹೊರಬೇಕು. ಹಾಗಾಗಿ ಈ ಥರ ಒಂದು ಸಂಸ್ಥೆಗಳು ಇದಕ್ಕೆ ಸಹಾಯ ಆಗ್ತಾ ಇದೆ. ಎಲ್ಲರೂ ಜೋಡಿಸ್ಬೇಕು ಅಂತ ಎಲ್ಲರಿಗೂ ಕೇಳ್ಕೊಂಡು ಇಂಥ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹಾಗೂ ಈ ಪ್ರಕೃತಿ ಸಂರಕ್ಷಣೆ ಮಾಡೋಕೆ ಹಲವಾರು ಮಹಾನ್ ವ್ಯಕ್ತಿಗಳು ಜೀವ ದಾನ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಮಹಾನ್ ವ್ಯಕ್ತಿ ಬಗ್ಗೆ ಹೇಳೋಕೆ ಇವತ್ತು ಬಯಸ್ತೀನಿ. ಅವರ ಹೆಸರು ಬಂದು ಪೃಥ್ವಿ ಎಂದು ಕಾವ್ಯನಾಮ. ಮೂಲತಃ ಶಿವಮೊಗ್ಗ ಜಿಲ್ಲೆಯ ಜಿಲ್ಲೆಯವರು, ಭದ್ರಾವತಿಯಲ್ಲಿ ನೆಲೆಸಿದ್ದವರು. ಭದ್ರಾವತಿಯ ಪ್ರಸಿದ್ಧ ಉಕ್ಕಿನ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ದವರು. ಸೊ ಇವರು ಅಲ್ಲಿ ಆ ಸಂಸ್ಥೆ ಅಂತ ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾಗ ಅವರ ಒಂದು ಏನಂತಾರೆ ಪ್ಯಾಷನ್, ಬರವಣಿಗೆಗೆ ಪ್ಯಾಷನ್ನಿಂದ ಅವ್ರನ್ನ ಮತ್ತೆ ಲೇಖನ ಬರೆಯುವಂಥ ಒಂದು ಪ್ರಾಕ್ಟೀಸಿಂದ ಅವ್ರನ್ನ ಬೆಂಗಳೂರಿಗೆ ತಗೊಂಬರುತ್ತೆ, ಅವ್ರನ್ನ ಕರ್ಕೊಂಬರುತ್ತೆ. ಇಲ್ಲಿಂದ ಒಂದು ಇದು ಸಾವಿರದ ನೈಂಟೀಸಲ್ಲಿ ಅಂತ ಅಂದ್ಕೊಳ್ಳಿ ಇದನ್ನ. ಅವರ ಹಲವಾರು ಲೇಖನಗಳು ಬರೆದು ವಿವಿಧ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಇನ್ನೊಂದು ವಿಶೇಷವಾಗಿ ಪರಿಸರ ಸಂರಕ್ಷಣೆ ಒಳಗಾಗಿ ಅಂತ ಒಂದು ವಿಷಯ ಇಟ್ಕೊಂಡು ಅವ್ರ ಲೇಖನ ಬರೀತಾ ಇರ್ತಾರೆ. ಅದೇ ರೀತಿ ಅವ್ರು ಗಮನ ಸೆಳೀತಾ ಇರ್ತಾರೆ ಜನ ಜನಗಳದ್ದು. ಈ ಸಮಯದಲ್ಲಿ ಬಂಡೀಪುರ ಅನ್ನೋ ಎಲ್ರಿಗೂ ಗೊತ್ತಲ್ಲ, ಅದ್ರ ಕಾಡು ನಮ್ಮ ನಮ್ಮ ಕಾಡಲ್ಲಿ ಅಲ್ಲಿ ಅರಣ್ಯ ಪ್ರದೇಶ ಉಳ್ಸೋಕೆ ಎಷ್ಟು ಸಾಕಷ್ಟು ಏನೋ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತು ನಿಮಗೆ. ಬಟ್ ಅಂತ ಆ ಸಮಯದಲ್ಲಿ ಕಳ್ಳ ಸಾಗಾಣಿಕೆ ನಡೀತಾ ಇರುತ್ತೆ, ಆಯ್ತಾ? ಮರಗಳದ್ದು ಕಳ್ಳ, ಮುಖ್ಯವಾಗಿ ಮರಗಳ ಒಂದು ಏನಂತಾರೆ ಬೆಲೆ ಬೆಲೆ ಇರೋದ್ರಿಂದ ಅಂತ ಬೆಲೆ ಅಂತ ಇರೋದನ್ನ ಅಂತ ಮರಗಳನ್ನ ಕಳ್ಳ ಸಾಗಾಣಿಕೆ ನಡೀತಾ ಇರುತ್ತೆ. ಈ ವ್ಯಕ್ತಿ ಅದನ್ನ ತಮ್ಮ ಲೇಖನಗಳಲ್ಲಿ, ಪ್ರಬಂಧಗಳಲ್ಲಿ ಬರೀತಾ ಮತ್ತೆ ಅದನ್ನ ಪತ್ರಿಕಾಗೋಷ್ಠಿಗಳಲ್ಲಿ ಪತ್ರಿಕಾದಲ್ಲಿ ಅದನ್ನ ಇನ್ಕ್ಲೂಡ್ ಮಾಡ್ತಾ ಹೋಗ್ತಾರೆ. ಅವಾಗ ಏನಾಗುತ್ತೆ, ಇದು ಸಂ ಗೌರ್ಮೆಂಟ್ಗೆ ಕೂಡ ಇದು ಗಮನ ತರ ತರುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ಸರ್ಕಾರ ಯಾವುದು ಏನು ಕ ಇದು ತಗೊಳ್ಳದೆ ಇರೋ ಆ್ಯಕ್ಷನ್ ತಗೊಳ್ಳದೆ ಇರೋದ್ರಿಂದ ಅವರು ಸರ್ಕಾರದ ಒಂದು ಹಿತಾಸಕ್ತಿ ಮೊಕದ್ದಮೆ ಪಿ ಐ ಎಲ್ ನೀವು ನೋಡಿರ್ಬೋದು, ಕೇಳಿರ್ಬೋದು, ಅದನ್ನು ಅದನ್ನು ಕೂಡ ಇವರೇ ಈ ವ್ಯಕ್ತಿ ಕೂಡ ಅದನ್ನ ಹಾಕ್ತಾರೆ. ಮತ್ತೆ ಏನು ಅದ್ರ ಮೇಲೆ ಆ, ಇದು ಏನಾಗುತ್ತೆ, ಪ್ರಬುದ್ಧ ರಾಜಕಾರಣಿ ಮತ್ತೆ ಏನೋ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳಲ್ಲಿ ಸ- ಅಧಿಕಾರಿಗಳೆಲ್ಲ ಇಂಥ ಕಳ್ಳ ಸಾಗಾಣಿಕೆಯಲ್ಲಿ ಆ, ಇಂಥ ಹಗರಣದಲ್ಲಿ ಅವ್ರು ಇರೋದ್ರಿಂದ ಈ ವ್ಯಕ್ತಿ ಬಗ್ಗೆ ಅವ್ರಿಗೆ ಅರಿವಾಗುತ್ತೆ. ಈ ವ್ಯಕ್ತಿನ ಹೆಂಗಾರು ಮಾಡಿ ತಡಿಬೇಕು, ಇಲ್ಲ ಅಂದ್ರೆ ಇದು ಜನಗಳಿಗೆ ಹೋಗ್ ಗೊತ್ತಾಗುತ್ತೆ. ಮತ್ತೆ ಗೊತ್ತಲ್ಲ, ಅವತ್ತಿನ ದಿನ ಪತ್ರಿಕಾಗೋಷ್ಠಿ ಅಂದ್ರೆ ಎಷ್ಟಿತ್ತು, ಬರೀ ಬರವಣಿಗೆಯಲ್ಲೇ ತುಂಬಾ ಇದ್ದಿದ್ದು. ಇವತ್ತಿನ ಥರ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಆಯ್ತಾ? ಅವತ್ತಿನ ಅವತ್ತು ಪತ್ರಿಕಾದಲ್ಲಿ ಏನಿರುತ್ತೆ ಅದೇ ದೊಡ್ಡ ಶಕ್ತಿ ಆಗಿತ್ತು. ಸೊ ಇವ್ರನ್ನ ಹೆಂಗಾರು ಮಾಡಿ ತಡಿಬೇಕು ಅಂದ್ಬಿಟ್ಟು ಇಪ್ಪತ್ತೆಂಟು ವರ್ಷ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇದೇ ದಿನ ಜೂನ್ ಐದು ಅವರು ಬರ್ಬರ ಹತ್ಯೆ ಆಗುತ್ತೆ. ಅವರ ಹೆಸರು ಸತ್ಯನಾರಾಯಣ, ಅವ್ರ ಕಾವ್ಯನಾಮ ಬಂದು ಪೃಥ್ವಿ. ಆ, ಸತ್ಯನಾರಾಯಣ ಅವ್ರು ಇವತ್ತು ನಮ್ಮ ಜೊತೆಗಿಲ್ಲ. ಆದ್ರೆ ಅಂಥ ಜೀವನ ದಾನಿಗಳು ಎಷ್ಟು ಆಗಿದ್ದಾರೆ ಎಲ್ಲ ಪರಿಸರ ಸಂರಕ್ಷಣೆಗೆ. ಅವರ ಒಂದು ಉದ್ದೇಶಪೂರ್ವಕ ಜೀವನ ಸ್ಮರಿಸೋದು ನಮ್ಮೆಲ್ಲರ ಒಂದು ಕರ್ತವ್ಯ ಆಗುತ್ತೆ. ಅದು ಸ್ಪೆಷಲಿ ಇಂಥ ಸಂದರ್ಭದಲ್ಲಿ ಅಂಥ ವ್ಯಕ್ತಿ ಬಗ್ಗೆ ನಾವು ಸ್ಮರಿಸ್ಕೊಂಡು ಇನ್ ಈ ಆ, ಪರಿಸರ ದಿನಾಚರಣೆಯನ್ನು ಆಚರಿಸೋದು ನಮ್ಮೆಲ್ಲರ ಹೊ- ಹೊಣೆಗಾರಿಕೆ ಜೊತೆ ಆಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅವರ ಶ್ರೀಮತಿಯ ಸರೋಜಮ್ಮ ಅಂತ ಇವತ್ತಿನ ದಿನ ನಮ್ಮ ಎಲ್ಲರ ಹೆಮ್ಮೆಯವರು. ಅವರ ಒಂದು ಅವ್ರು ಇಲ್ಲಿ ಬೆಂಗಳೂರು ನೆಲೆಸಿದಾಗ ಅವ್ರು ಇಲ್ಲದೇ ಇದ್ದಂಥ ಕಾರಣದಲ್ಲಿ ಅವರ ಯಜಮಾನರು ಇವರು ಒಂದು ಚಿಗುರು ಅಂತ ಸ್ವಯಂ ಸೇವಕ ಸಂಸ್ಥೆಯನ್ನ ಕಟ್ಟು ಕಟ್ಟಿ ಮೂಲ ಸೌಲಭ್ಯ ವಂಚಿತರಾದಂಥ ಮಹಿಳೆ ಮಕ್ಕಳುಗಳನ್ನ ಕರ್ಕೊಂಬಂದು ಹಲವಾರು ಮಕ್ಕಳುಗಳಿಗೆ ಜೀವನ ಕೊಟ್ಟಿರೋ ಹೆಗ್ಗಳಿಕೆ ಪಾತ್ರರಾಗ್ತಾರೆ ಇವರು.
ಪರಿಸರ ಸಂರಕ್ಷಣೆ
ಪರಿಸರ.
ಹಿಸ್ಟ್ರಿ ಮ್ಯೂಸಿಯಂ ಇದೆ ನೋಡಿ.
ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ನಮ್ಮೆಲ್ಲರ ಹೊಣೆ.
ಹಾ
ಪರಿಸರ ಹಾನಿ ಆದ್ರೆ ಅದು ನಮ್ಮೆಲ್ಲರ ಮೇಲೆ ಪರಿಣಾಮ ಬೀರುತ್ತೆ.
ಹಾ ಅದ್ರ ಹಿಂದೆ ಹಿಂದೆ ನಡ್ಕೊ ಬನ್ನಿ.
ನೀವು ಪರಿಸರದಲ್ಲಿ ಸಮತೋಲನ ಕಾಪಾಡಬೇಕು ಅಂತಂದ್ರೆ ಒಂದು ಚೈನ್ ಅಂತಿದೆ ಅಲ್ವಾ, ಫುಡ್ ಚೈನ್ ಇರೋಂಗೆ ಪರಿಸರ ಚೈನು ಇದೆ. ಚೈನಿನ ಕೊನೆಯಲ್ಲಿ ನಾವಿದೀವಿ. ಚೈನಿನಲ್ಲಿ ಮೇಲೆ ಬೇರೆ ಬೇರೆ ಪ್ರಾಣಿಗಳಿದ್ರೆ ಕೆಳಗಡೆ ನಾವಿದೀವಿ. ನಾವು ನಾಶ ಆದ್ರೆ ಚೈನಿಗೆ ಏನು ಕೆಟ್ಟ ಪರಿಣಾಮ ಬೀರಲ್ಲ. ಆದ್ರೆ ಮಧ್ಯದಲ್ಲಿರುವ ಒಂದ್ ಚೈನು ಅಥವಾ ಮೇಲಿರುವ ಒಂದ್ ಚೈನಿಗೆ ಏನಾದ್ರು ಉದಾಹರಣೆ ಹುಲಿಗಳಿಲ್ದಂಗಾದ್ರೆ, ಪಕ್ಷಿಗಳಿಲ್ದಂಗಾದ್ರೆ, ಕ್ರಿಮಿಕೀಟಗಳಿಲ್ದಂಗಾದ್ರೆ ನಮಗೆ ಅದು ಇಡೀ ಚೈನೇ ಬಿದ್ದೋಗುತ್ತೆ. ಈಗಾಗ್ಲೇ ನಾವು ಅದರ ಪರಿಣಾಮವನ್ನ ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ನಾವು ಬರೀ ನಮ್ಮ ಸ್ವಹಿತಾಸಕ್ತಿಯನ್ನ ನೋಡ್ತಾ ಇದ್ದೀವಿ. ನಾವಿಲ್ಲಿ ನಿಂತ್ಕೊಂಡು, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ, ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದೀವಿ. ಅದ್ರಲ್ಲಿ ನಮ್ಮ ಮನೆಯಲ್ಲಿ ನಾವು ಉಡನ್ ಮಂಚನೇ ಇಟ್ಕೋತೀವಿ, ಉಡನ್ ಕಿಟಕಿನೇ ಹಾಕೋತೀವಿ, ಪ್ಲಾಸ್ಟಿಕ್ ಬಳಸಬಾರ್ದು ಅಂತೀವಿ, ನಾವು ಮನೆಯಲ್ಲಿ ಪ್ಲಾಸ್ಟಿಕ್ ಬಳಸ್ತೀವಿ, ನೀರನ್ನ ಮಿತವಾಗಿ ಬಳಸ್ಬೇಕು ಅಂತ ಹೇಳ್ತೀವಿ, ಬಕೆಟ್ ಗಟ್ಲೆ ನೀರಲ್ಲಿ ಸ್ನಾನ ಮಾಡ್ತೀವಿ, ದಿನಕ್ಕೆ ಮೂರ್ ಸರಿ ಸ್ನಾನ ಮಾಡ್ತೀವಿ. ನಾವು ಹೇಳುವುದೊಂದು ಮಾಡುವುದೊಂದು ಮಾಡದೆ ಹೇಳಿದಂತೆ ಮಾಡೋಣ. ಅಂದ್ರೆ ಅತಿಯಾಗಿ ನೀರ್ ಬಳಸಲು ಇರಕ್ಕಾಗಲ್ಲ, ಪ್ಲಾಸ್ಟಿಕ್ ಬಳಸದಲ್ಲಿ ಇವತ್ತು ಇರಕ್ಕಾಗಲ್ಲ. ಇವತ್ತು ಆ ಪರಿಸ್ಥಿತಿ ಬಂದು ಕೂತಿದ್ದೀವಿ. ಎಷ್ಟು ಕಡಿಮೆ ಸಾಧ್ಯವೋ ಅಷ್ಟು ಕಡಿಮೆ ಪ್ಲಾಸ್ಟಿಕ್ ಅನ್ನು ಬಳಸೋಣ, ಎಷ್ಟು ಮಿತವಾಗಿ ಸಾಧ್ಯವೋ ಅಷ್ಟು ಮಿತವಾಗಿ ನೀರನ್ನು ಬಳಸೋಣ, ಎಷ್ಟು ಸಾಧ್ಯವೋ ಹೀಗೆ ಗಿಡಗಳನ್ನ ನೆಡ್ತಾ ಹೋಗೋಣ. ಬರೀ ನೆಟ್ರೆ ನಂಗೆ ತುಂಬಾ ಖುಷಿಯಾಗಿದ್ದು ಸ್ವಯಂ ಜಾಗೃತಿದು ಯೂನಿವರ್ಸಿಟಿಯವ್ರ ಜೊತೆಗೆ ಟೈಅಪ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ಇದು ಉಳ್ಕೊಳ್ಳುತ್ತೆ. ನಾವು ಕಳೆದ ಇಪ್ಪತ್ತೆಂಟು ವರ್ಷದಿಂದಲೂ ಮಾಡ್ಕೊಂಡೇ ಬಂದಿದ್ದೀವಿ ಪರಿಸರ ಸಂರಕ್ಷಣೆಗಾಗಿ. ಸೀಡ್ಲಿಂಗ್ ಇರ್ಬೋದು, ಈ ರೀತಿ ಸಸಿಗಳನ್ನ ನೆಡೋದಿರ್ಬೋದು. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಉಳ್ಕೊಂಡಿದಾವೆ ಅಂತ ನಾನು ಹೇಳಲಾರೆ. ಯಾಕೆಂದ್ರೆ ಕಾಡಿಗೆ ತಗೊಂಡೋಗಿ ಸೀಡ್ಲಿಂಗ್ ಆಗ್ತಾ ಇದ್ದೀವಿ ಆಗ್ತಾ ಇದ್ವಿ ಸಾವಿರದ ಐನೂರು ಎರಡ್ ಸಾವಿರ ಹಿಂಗ್ ಆಗ್ತಿದ್ವಿ. ಒಂದ್ ನೂರು ಉಳಿದಿರ್ಬೋದು, ಒಂದ್ ಐವತ್ತು ಉಳಿದಿರ್ಬೋದು. ಎಷ್ಟೋ ಸಂದರ್ಭದಲ್ಲಿ ಹಳ್ಳಿಗಳ ಪಕ್ಕದಲ್ಲಿ ಹಾಕಿದ್ರೆ ದನ ಕುರಿಗಳು ಮೇಯ್ ಮೇಯ್ದಿದೆ. ಸಂರಕ್ಷಣೆಯನ್ನು ನಾವು ಮಾಡಿರ್ಲಿಲ್ಲ.
ಹಾಕ್ಬಿಡ್ತಿದ್ವಿ, ಬಂದ್ಬಿಡ್ತಿದ್ವಿ. ಲಾಸ್ಟ್ ಇಯರ್ ಯಾವ್ದೋ ಒಂದು ಸ್ಕೂಲ್ನವ್ರು ಹೇಳಿದ್ರು, ನಾವು ಖಂಡಿತ ಐದು ಗಿಡನು ಕಾಪಾಡ್ತೀವಿ ಅಂದ್ರು. ಹೋದ್ ವರ್ಷ ಇದೇ ದಿನ ಒಂದು ಸ್ಕೂಲ್ ಮುಂದೆ ನಾವು ಐದು ಗಿಡಗಳನ್ನ ನೆಟ್ಟು ಬಂದಿದ್ವಿ. ಈಗ ಎರಡು ತಿಂಗಳ ಹಿಂದೆ ಹೋಗಿ ನಾನು ನೋಡಿದ್ರೆ ಇಲ್ಲ, ಐದು ಗಿಡಗಳಿಲ್ಲ. ಸುಮ್ಮನೆ ನಮ್ಮ ಪ್ರಯತ್ನ ವಿಫಲವಾಗಬಾರ್ದು. ಈ ಥರದ ಪ್ರಯತ್ನ ನಿಜವಾಗ್ಲೂ ನಾನು ಸ್ವಯಂ ಜಾಗೃತಿ ತಂಡವನ್ನ ಶ್ಲಾಘಿಸ್ತೀನಿ. ಮಾಡಿದ್ರೆ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದೀರಾ, ಅದು ಸಂಪೂರ್ಣವಾಗಿ ಉಳ್ಕೊಳ್ಳೋಂಗ್ ಮಾಡ್ತಾ ಇದ್ದೀರಾ. ನಂಗೆ ತುಂಬಾ ಖುಷಿ ಆಗ್ತಿದೆ. ಅದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದ.
ಗೊಬ್ಬರ ಆಯ್ತಾ? ತಡಿ, ಒಂದ್ ಸ್ವಲ್ಪ ಅವ್ರಿಗೆ ಅಲ್ಲಿ ಇಡ್ಬೇಕಾದ್ರೆ ಒಂಚೂರು ಫೋಟೋ ಅಂತ ತೆಗ್ದ್ಬಿಡ್ಲಿ.
ಈ ಕಡೆ ಈ ಕಡೆ.
ಬೇಡ,
ನೀವು ಬನ್ನಿ, ಬಾ.
ಕೆಳಗಡೆ ಸ್ವಲ್ಪ ಗೊಬ್ಬರ ಹಾಕ್ಬಿಡಿ ಫಸ್ಟ್.
ಒಂದಿಟಿಗೂ
ಚೂರು ಕೈ ಕೊಡಪ್ಪ.
ಫೋಟೋ ತಗೊಂಡ್ರ?
ಸ್ಟ್ರೈಟ್ ಮಾಡಿ.
ಇಲ್ಲ, ಮಧ್ಯದಲ್ಲ ಇರಿ ಇರಿ. ಏನಾಯ್ತು? ಹ್ಮ್.
ಹಾಕಿ ಅದ್ರೊಳಗಡೆ.
ಉಳಿದೆ ಕಲ್ತ್ರೆ ಗುರು.
ಕುಳೀರಿ ಸರ್ ಒಂದ್ ಸ್ವಲ್ಪ. ಹಾ.
ಒಂದ್ ಲೈನಿಂದ ಮಾಡ್ಕೊಂಡು ಬೇಡ, ಎರಡು ಲೈನ್ ನಿಂತ್ಕೊಂಡು ಒಂದು ಫೋಟೋ ಹೊಡ್ಸ್ಕೊಂಡು
ಆಮೇಲೆ ಲಾಸ್ಟ್ ಹೊಡ್ಸೋಣ ಬರೋ ಇಲ್ಲ ಅಂದ್ರೆ.
ನೀರ್ ನೋಡ್ರಪ್ಪ ಹೆಂಗಾಕದು. ಸಾಕು ಅರ್ಧ ಅರ್ಧ ಹಾಕ.
ವಿಶ್ವ ಪರಿಸರ ದಿನದ ಎಲ್ಲರೂ ಅಂಗವಾಗಿ ಎಲ್ಲರೂ ಇಲ್ಲಿ ನೋಡ್ತಿರೋದೇ ನಮಗೆ ಖುಷಿಯಾದ ಸಂತೋಷದ ವಿಷಯ. ಸೊ ಹೀಗೆ ಎಲ್ಲರೂ ಕೂಡ ಜೊತೆ ಎಲ್ಲರೂ ಕೂಡ ಬಂದಿರುವುದು ಮತ್ತೆ ನಮ್ಮ ಮುಖ್ಯ ಅತಿಥಿಯಾದ ಸರೋಜಮ್ಮನವರಿಗೂ ಈ ಈ ಕಾರ್ಯಕ್ರಮದಲ್ಲಿ ಬಂದು ನಮಗೆ ಪಾಲ್ಗೊಂಡು ಕೈ ಜೋಡಿಸಿ ಎಲ್ಲರೂ ಕೂಡ ಪ್ರೇ ಸ್ಫೂರ್ತಿಯಾಗಿ ಇದೇ ರೀತಿ ನಮ್ಗೆ ಯಾವಾಗಲೂ ನಿಮಗೆ ಪ್ರೇರಣೆ ಪ್ರೇರಣೆ ಮಾಡಿ ಯುವ ಪೀಳಿಗೆಗೆ ಯಾವಾಗಲೂ ಒಂದು ಒಳ್ಳೆ ಮಾಡಿ ಒಳ್ಳೇದು ಮಾ ಒಳ್ಳೇದಾಗಲಿ ಅಂತ ಎಲ್ಲರೂ ಆಶಿಸ್ತೀವಿ. ಇದೇ ಹಾಗೂ ಬಯೋಪಾರ್ಕ್ ಸಿಬ್ಬಂದಿಯವ್ರಿಗೂ ಕೂಡ ನಾವು ಧನ್ಯವಾದ ಮನಪೂರ್ವಕ ನಮ್ಮ ತಂಡದ ಪರವಾಗಿ ಮನಪೂರ್ವಕ ಧನ್ಯವಾದಗಳು ಹೇಳ್ತೀವಿ. ಜೊತೆಗೆ ಗೋವಿಂದ್ ಬ್ಯಾಕ್ ಗ್ರೌಂಡ್ ಅಲ್ಲಿ ವರ್ಕ್ ಮಾಡಿದಂತಹ ಗೋವಿಂದು ಮತ್ತೆ ಯಾರು ಕೋಆರ್ಡಿನೇಟರ್ ರವೀಶ್ ಆ ಕೋಆರ್ಡಿನೇಟರ್ ರವೀಶ್ ಅವ್ರಿಗೂ ಕೂಡ ನಾವು ಹೃತ್ಪೂರ್ವಕ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀವಿ.
ಅಲ್ಲಿ ಅಲ್ಲಿ ನೋಡಿ, ಅವರೇ ಅವರೇ ಮುಖ್ಯ.
ಸೊ ಎಲ್ಲರೂ ಕೂಡ ಬಂದಿರೋದು ತುಂಬಾ ನಮ್ಗೆ ಸಂತೋಷದ ವಿಷಯ. ಸೊ ಹೀಗೆ ಇದೇ ರೀತಿ ನಮ್ಮ ತಂಡದ ಪರವಾಗಿ ಎಲ್ಲರೂ ಕೈ ಜೋಡಿಸಿ ಒಳ್ಳೊಳ್ಳೆ ಕೆಲಸ ಮಾಡೋಣ. ಸೊ ಅದೇ ರೀತಿ ಒಳ್ಳೆ ಕೆಲಸ ಮಾಡಿ ನಾವು ದೇಶನ ಒಂದು ಸ್ವಚ್ಛತೆ, ಪರಿಸರ ಸಂರಕ್ಷಣೆ ಎಲ್ಲ ಸಂರಕ್ಷಣೆ ಆಗಿ ಒಳ್ಳೆ ದೇಶನ ಮಾಡಲಿಕ್ಕೆ ಸಾಧ್ಯ ಆಗತ್ತೆ.
ಗೋವಿಂದವ್ರ ಹತ್ರ ಇಲ್ಲಿರುವಂತ ಗಿಡಗಳನ್ನ ಪ್ರತಿನಿತ್ಯ ಅದಕ್ಕೆ ಸೇವೆ ಬ- ಎಲೆ ಸೇವೆಯಿಂದ ಹಿಡಿದು ನೀರಿಂದ ಹಿಡಿದು ಪ್ರತಿಯೊಂದು ನೋಡ್ಕೊಂತ ಇರೋದು ಇವರೇ. ಇಲ್ಲಿ ಇಷ್ಟು ಚೆನ್ನಾಗಿ ಆಲ್ರೆಡಿ ನೀವು ನೋಡಿರ್ಬೋದು, ಎಲ್ಲ ಫ್ರೂಟ್ಸ್ ಇಲ್ಲಿರೋ ಜಾಗಗಳು ಫುಲ್ ಫುಲ್ ಕೂಡ ಫ್ರೂಟ್ಸ್ ಗಿಡನೇ ಇಲ್ಲಿ. ಅವ್ರಿಗೆ ಒಂದು ಧನ್ಯವಾದ.
ತಂಡ ಇದೆ.
ತಂಡ ಇದೆ.
ಜಯರಾಮ ಜಗದೀಶ.
ಸರ್ ಬನ್ನಿ, ಆ ಕಡೆ ಬನ್ನಿ. ಸರ್, ಇನ್ನು ನಿಮ್ದು ಸ್ಟಾಫ್ ಎಲ್ಲ ಆಯ್ತಾ? ಇನ್ನ ಇದ್ದಾರಾ?
ನಮಸ್ಕಾರ. ಒಂದ್ ನಿಮಿಷ ಎಲ್ಲರೂ ಗಮನ ಇಟ್ಕೊಳ್ಳಿ. ಇವತ್ತು ಬೆಂಗಳೂರು ವಿಶ್ವವಿದ್ಯಾಲಯ ಈ ಬಯೋ ಪಾರ್ಕ್ ಆಗಕ್ಕೆ ಮುಖ್ಯವಾದ ಕಾರಣ ಪ್ರೊಫೆಸರ್ ರೇಣುಕಾ ಪ್ರಸಾದ್ ಅಂತ ನಾವ್ ಹೇಳ್ಬೋದು. ಇಲ್ಲಿ ಒಂದು ಒಂದು ತಂಡದಲ್ಲಿ ಯುವಕರಲ್ಲಿ ಗಿಡದ ಬಗ್ಗೆ ಆಸಕ್ತಿ ಬರೋ ತರ ಮಾಡಿರೋದು ಇವರೇ ಅಂತ ಹೇಳ್ಬೇಕು ಡೈರೆಕ್ಟ್ ಆಗಿ. ಆ ಇಲ್ಲಿ ಎಷ್ಟೊಂದು ಜನ ಇವಾಗ ವಾಕರ್ಸ್ಗೆ ಇಲ್ಲಿಂದ ಇದು ಉಪಯೋಗ ಮತ್ತೆ ಏನು ಉಳಿಸ್ಬೇಕು ಅನ್ನೋದು ಏನೋ ಅವ್ರಿಗೆ ಜೋಶ್ ತಂದಿರೋದೇ ನಮ್ಮ ರೇಣುಕಾ ಸರ್. ಹಾಗೆ ಇನ್ನೂ ಕೂಡ ದೊಡ್ಡ ತಂಡವಾಗಿ ಜೆ ವಿ ಎಸ್ ತಂಡ ಹಾಗೆ ಎಲ್ಲರೂ ಕೂಡ ಕೈ ಜೋಡಿಸ್ತದೆ. ಹೆಂಗೆ ಹೇಗಾರೋ ಮಾಡಿ ಈ ಜಾಗವನ್ನು ಪ್ರಕೃತಿ ಮಡಿಲಾಗಿ ಹೇಗಿದೆ ಹಾಗೆ ಉಳಿಸ್ಬೇಕು, ಅಭಿವೃದ್ಧಿ ಹೆಸರಲ್ಲಿ ಹಾಳು ಮಾಡಬಾರ್ದು ಅಂತ ಪ್ರತಿನಿತ್ಯನೂ ವಿಚಾರವನ್ನು ಜನರಿಗೆ ಮುಟ್ಟಿಸುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ತಂಡ ಎಲ್ಲರ ಕಡೆಯಿಂದ ಒಂದು ಧನ್ಯವಾದಗಳು.
ಸುನಿಲ್,
ಹಾಗೆ ಒಂದ್ ಎರಡು ಮಾತು ನೀವು ವಿಚಾರ ಹೇಳ್ತಾರೆ ಇಲ್ಲಿ ಬಗ್ಗೆ ಎಷ್ಟೊಂದ್ ಜನ ಗೊತ್ತಿರಲ್ಲ ಆಯ್ತಾ ಸರ್? ಒಂದ್ ಎರಡೇ ಮಾತು ಮುಗಿಸ್ಬಿಡಿ,
ಹೌದು, ಕೊಡಿ.
ಒಂದ್ ಎರಡೇ ನಿಮಿಷ ಎಲ್ಲ ಕೇಳಿಸ್, ಎರಡೇ ನಿಮಿಷ ಅಷ್ಟೇ,
ಮೊದಲನಾಗಿ ಇಲ್ಲಿ ಸೇರಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಒಂದ್ ನಿಮಿಷ ಎಲ್ಲ ಕೇಳಿಸ್ಕೊಳ್ಳಿ. ಒಂದು
ಯಾಕಂದ್ರೆ ಇಲ್ಲಿ ಬರೋದೇ ಕಷ್ಟ, ಒಳಗಡೆ ಬರೋದು ಕಷ್ಟ, ರೋಡಲ್ಲಿ ಓಡಾಡ್ತಾರೆ ಅಲ್ವಾ? ಮೊದಲನೇದಾಗಿ. ಹಾಗೆಯೇ ನನಗೊಂದು ಅವಕಾಶ ಸಿಕ್ತಿಲ್ಲಿ, ಇಲ್ಲೇ ಪ್ರೊಫೆಸರ್ ಆಗಿದ್ದೆ ಜಿಯಾಲಜಿನಲ್ಲಿ. ಹಾಗೆಯೇ ಗ್ರೌಂಡ್ ವಾಟರ್ ಬಗ್ಗೆ ವರ್ಕ್ ಮಾಡ್ತಿದ್ದೆ. ಅಲ್ಲೊಂದು ಕಟ್ಟೆ ಕಟ್ಟೋ ಕೆಲಸ ಮಾಡಿದ್ವಿ ಒಂದು ಇಪ್ಪತ್ತು ವರ್ಷ ಹಿಂದೆ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಗಳ ಹಿಂದೆ. ಅದು ಗ್ರೌಂಡ್ ವಾಟರ್ ಹಳ್ಳಿಗಳಲ್ಲಿ ಚಾರ್ಜ್ ಮಾಡ್ಬೋದೋ ಇಲ್ವೋ ಅಂತ ಪ್ರಯೋಗ ಪ್ರಯೋಗಕ್ಕೆ ಮಾಡಿದ್ದು ನಮ್ಮ ಅಂದಿನ ಕುಲಪತಿಗಳ ಶ್ರೀಮತಿ ಅವರಿಗೆ ಕಣ್ಣಿಗೆ ಬಿತ್ತು. ಅವ್ರಿಗೆ ಇವತ್ತು ನೆನ್ಸ್ಕೋಬೇಕು ಇವತ್ತು ಅವ್ರನ್ನ. ಅವರು ಎಲ್ಲ ಪ್ರೆಡ್ಡಿ ಅವ್ರನ್ನ ಕರೆದು I F S officer secretary ಆಗಿ ರಿಸೈನ್ ಮಾಡಿ ಬಂದವರು ವಿಧಾನಸೌಧದಿಂದ ಆಚೆಯವರು ಕಾರಣಾಂತರಗಳಿಂದ ಅವ್ರನ್ನ ಕರೆದು ಕಾರ್ಡ್ ಮಾಡಿಕೊಡಿ ಅಂತ ಕೇಳಿದ್ರು. ಆ ಮೊದಲನೇ ಭಾಗ ಎನ್ ಎಸ್ ಎಸ್ ಭವನ್ ಹಿಂಭಾಗ ಒಂದು ಕಾಡು ನಿರ್ಮಾಣ ಆಯಿತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಹಾಯದಿಂದ. ಆಮೇಲೆ ನಾನು ಅವರು ಸೇರ್ಕೊಂಡು ಬೆಳೀತಾ ಬೆಳೀತಾ ಎನ್ ಎಸ್ ಎಸ್ ಮಕ್ಕಳು ಕರ್ಕೊಂಡ್ಬಂದು ನೀರು ಹಾಕ್ಸೋದು ಎಲ್ಲ ಮಾಡ್ಕೊಂಡಿದ್ವಲ್ಲ, ಹಾಗೆಯೇ ಚೆನ್ನಾಗಿ ನೋಡ್ಕೊಳ್ತಾ ಬಂದ್ವಿ. ವಿ ಸಿ ಅವ್ರಿಗೆ ನನ್ನನ್ನು ಕೋಆರ್ಡಿನೇಟರ್ ಮಾಡಬೇಕು ಅಂತ ಬೈಕೆ ಆಯ್ತು ಆಯ್ತು ಅಂತ ಕಾಣುತ್ತೆ. ನಾನು ಜಿಯಾಲಜಿ ಗ್ರೌಂಡ್ ವಾಟರ್ ಅಂತ ಬೇಡ ಅಂದಾಗ, ಇಲ್ಲ ನೀವು ತಗೊಳ್ಳಿ ಮಾಡ್ತೀರಾ ಅಂದಾಗ, ಈಗ ನೀವೆಲ್ಲ ಹೇಗೆ ಪರಿಸರಕ್ಕೆ ಬಂದರೋ ನಾನು ಹಾಗೆ ಬಂದವರು. ನಾನೇನು ಬೇರೆ ಇನ್ಯಾವುದೇ ವಿಶೇಷವಾದ ಅಧ್ಯಯನ ಮಾಡ್ಕೊಂಡು ಬಂದವನಲ್ಲ. ಹಾಗೆಯೇ ಆಸಕ್ತಿ ಬೆಳೆಸ್ಕೊಂಡವನು, ಬೈಕೆ ಇಟ್ಕೊಂಡವನು, ಬೈಕೆ ಇಲ್ಲ ಹೆಬ್ಬೈಕೆ ಇಟ್ಕೊಂಡವನು. ಆ ಇವ್ರನ್ನೆಲ್ಲ ಭಾಳ ಗೋಳಿಕೊಂಡ್ಬಿಟ್ಟಿದ್ದೀನಿ, ಶೆಟ್ರು ದೊಡ್ಡ ಶೆಟ್ಟಿ ಅವ್ರನ್ನೆಲ್ಲ ಜಗಳ ಆಡಿದ್ದೀನಿ, ಪ್ರೀತಿ ಮಾಡಿದ್ದೀನಿ. ಆ ಹ್ಮ್
ರೀತಿ ಇಲ್ಲ, ನಾನು ಅವ್ರಾದ್ಮೇಲೆ ಹತ್ತು ಸೆಕೆಂಡ್ ಮಾತಾಡ್ತೀನಿ.
ಓಕೆ. ಹೀಗಾಗಿ ಇದು ಎಲ್ಲರ ನೆರವಿನಿಂದ ಬೆಳೀತಾ ಬಂತು. ಹಾಗೇನೆ ಆ ಇಲ್ಲಿ ಆ ಮಿಲನ್ ಇನ್ನೊಬ್ರು ಬರ್ಬೇಕಾಯ್ತು. ಅಲ್ಲ ಅಲ್ಲ ಇನ್ನೊಬ್ರು ನನ್ನ ಜೊತೆ ಗಿಡ ಹಾಕಿದವರು.
ಬನ್ನಿ ಮೇಡಮ್.
ಸರ್ ನಮಸ್ತೆ.
ನಮಸ್ತೆ ಅಮ್ಮ, ಬನ್ನಿ ಬನ್ನಿ.
ಬನ್ನಿ
ಈ ಮಿಲನ್ ಅವರು ಕೂಡ ಇಲ್ಲಿ ಫ್ರೂಟ್ ಗಾರ್ಡನ್ ಶುರು ಮಾಡ್ತೀನಿ ಅಂದಾಗ ಫಸ್ಟ್ ನೂರು ಫ್ರೂಟ್ ಬೇರಿಂಗ್ ಸ್ಯಾಪ್ಲಿಂಗ್ಸ್ ನ ತಂದು ಕೊಟ್ಟವ್ರು ಇವರು.
ಸರ್. ಶೀತಲ್
ಒಂದು ಚಪ್ಪಾಳಿ ಕೊಟ್ಬಿಟ್ಟರು.
ಶುಭಾರಂಭ ಮಾಡಿದಿರಿ ಅವತ್ತು. ಅಂದ್ರೆ ಈ ಈ- ಈ ಟೀಮಲ್ಲಿ ಬೇರೆಯವರು ಇರ್ಬೋದೇನೋ, ಬಟ್ ಮಿಲನ್ ಇನ್ನೊಂದು ಟೀಮ್ ಇರ್ಬೋದೇನೋ ಬಹುಶಃ ಅದು. ಹಾ ಅಲ್ವಾ, ಅದ್ರಲ್ಲಿ ಒಂದು ಟೀಮ್ ಬಂದ್ ಮಾಡ್ಕೊಟ್ಟಿತ್ತು. ಈಗ ಇವತ್ತು ನಿಮ್ ಜೊತೆ ಸೇರ್ಕೊಂಡಿದ್ದಾರೆ. ಹಾಗೇನೆ ಅಜಯ್ ತಂಡ, ನಾವು ಈ ಸಹ್ಯಾದ್ರಿ ವನ ಮಾಡಕ್ ಶುರು ಮಾಡಿದಾಗ ಎಲ್ಲಿದ್ದಾರೆ ಅಜಯ್ ಅಲ್ವಾ, ನಮ್ಮ ಗಾಂಧಿ ಭವನ್ ಹಿಂಭಾಗ ಇವತ್ತು ಅದಕ್ಕೆ ಬಹಳ ಕಷ್ಟಕಾಲ ಬಂದಿದೆ.
ಎಸ್ ಎಸ್ ಇಲ್ಲಿ.
ಐವತ್ತು ಎಕರೆಯಷ್ಟು ಬೇರೆಯವ್ರು ಕೊಟ್ಬಿಟ್ಟಿದ್ದಾರೆ. ಅದರಲ್ಲಿ ಮೂವತ್ತು ಮೂವತ್ತೈದು ಎಕರೆ ನಾವಾಗಲೇ ಇಲ್ಲಿ ಅಲ್ಲಿ ಕೊಡ್ಲಿಪೇಟೆ ಆ, ಮತ್ತು ಅಂಕೋಲ ಹೀಗೆ ತೀರ್ಥಹಳ್ಳಿ ಕಡೆಯಿಂದ ಬಹಳಷ್ಟು ಗಿಡ ತಂದು ಸಹ್ಯಾದ್ರಿವನ ಮಾಡಿದ್ವಿ. ಅದನ್ನ ಬೆಳೆಸೋಕ್ಕೂ ಸಹಾಯ ಮಾಡಿದ್ರು ಅಜಯ್ ತಂಡ, ಸಸ್ ಮ್, ಸ್ವ- ಸ್ವಯಂ ಜಾಗೃತಿ ತಂಡ. ಅವ್ರಿಗೊಂದು ಚಪ್ಪಾಳೆ ಇವತ್ತು ವಿಶೇಷವಾಗಿ. ಇವತ್ತಿನ ಕಾರ್ಯಕ್ರಮಕ್ಕೆ ರೂವಾರಿಗಳು ಅವರೇ ಆಗಿದ್ದಾರೆ, ಪರ್ಮಿಷನ್ ತೊಗೊಂಡಿದ್ದಾರೆ. ಇಲ್ಲಿ ನಡುವೆ ಪರ್ಮಿಷನ್ ಕೊಡ್ತಿರಲ್ಲ, ಬಹುಶಃ ಏನೋ ಸರ್ಕಸ್ ಮಾಡಿದ್ದಾರೆ. ಆ, ಆಮೇಲೆ ನಾನು ಒಂದು ಸಲಹೆ ಕೊಟ್ಟಿದ್ದೆ, ಫ್ರೂಟ್ ಗಾರ್ಡನ್ ಆದ್ರೆ ನಿಮಗೆ ಪರ್ಮಿಷನ್ ಕೊಡ್ತಾರೆ ಅಂತ ಹೇಳಿದೆ. ಯಾಕೆಂದ್ರೆ ಇದನ್ನ ವಿಶ್ವವಿದ್ಯಾಲಯ ಕಾಪಾಡ್ತೀನಿ ಅಂತ ಒಂದು ಮ್ಯಾಪಲ್ಲಿ ಹಾಕೊಂಡಿದ್ದೆ. ಅದರಿಂದ ನನಗೊಂದು ಸ್ವಲ್ಪ ಧೈರ್ಯ ಇತ್ತು ಹೇಳಿ ಅಂತ. ಸೊ ಅದು ಆಗಿದೆ. ಹೀಗಾಗಿ ಎಲ್ಲ ಪಬ್ಲಿಕ್ನೇ ಯೂಸ್ ಮಾಡ್ಕೋಬೇಕು ಅಂತ ನನಗೆ ಅನಿಸ್ತು. ಯೂನಿವರ್ಸಿಟಿಯ ಹಣ ಬಳಸಿಲ್ಲ, ಸರ್ಕಾರಿ ಹಣ ಬಳಸಿಲ್ಲ, ಬರೀ participation public directly. For example ಇವತ್ತು ಎಷ್ಟು ದುಡ್ಡು ಕೊಡ್ತಂದಿರೋ ನಂಗೆ ಗೊತ್ತಿಲ್ಲ ಇದೆಲ್ಲ, ಅದು ಅವರು ಅವರು ಬಟ್ ನನ್ನ ಒಂದು ರಿಕ್ವೆಸ್ಟ್ ಅಂದರೆ ಫ್ರೂಟ್ ಬೇರಿಂಗ್ ತೊಗೊಂಬನ್ನಿ ಅಂತೀನಿ, ಇಲ್ಲ ಸಹ್ಯಾದ್ರಿಯಿಂದ ತೊಗೊಂಬನ್ನಿ ಅಂತೀನಿ, ಇಲ್ಲ ರಾಜಮಂಡ್ರಿಯಿಂದ ವಿಜಯವಾಡ ಅಲ್ಲಿಂದ ತೊಗೊಂಬನ್ನಿ ಅಂತೀನಿ. ನನ್ಗೆ ಆಶ್ಚರ್ಯ ಅಂದರೆ ನಾನು ಕೇಳೋದ್ರಲ್ಲಿ ಕೇಳ್ಬೋದು, ತಂದ್ಕೊಡೋರು ಇದಾರ ಅಂತ ನಿಮ್ಗೆ ಆಶ್ಚರ್ಯ ಆಗುತ್ತಲ್ಲ. ಇವತ್ತು ಇದ್ದಾರೆ, ಇಲ್ಲೇ ಇದ್ದಾರೆ, ನಮ್ಮ ಜೊತೆನೂ ಇದ್ದಾರೆ, ಮುಂದೆನೂ ಬರ್ತಾರೆ. ಹಾಗಾಗಿ ಹಾಗೇನೆ ಎಂಟು ಎಂಟು ಬೋರ್ವೆಲ್ ಹಾಕ್ಸ್ಕೊಂಡೆ, ಅದು ಕೂಡ ದಾನಿಗಳ ಕೈಯಿಂದಾನೆ. ಹಾಗೇನೆ ಬೋರ್ವೆಲ್ಗೆ ಪಂಪ್ ಸೆಟ್ ಕೂಡ ದಾನಿಗಳೇ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಯಾವುದೋ ಒಂದು ಕನ್ಸ್ಟ್ರಕ್ಷನ್ ಕಂಪನಿ, ಹೊಂಬಾಳೆ ಹೊಂಬಾಳೆ ಕನ್ಸ್ಟ್ರಕ್ಷನ್ ಕಂಪನಿಯವರು ಅಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಅಲ್ಲಿ ಒಂದು ಕಟ್ಟಡ ಕಟ್ಟಕ್ಕೆ ಬಂದಿದ್ರು. ಅವರಿಗೆ ಸರ್ವೆ ನಂಬರ್ ಕೊಟ್ಟಿರ್ತಾರೆ ಅಷ್ಟೇ, ಅಲ್ಲಿ ಯಾವುದೋ ಒಂದು ಬಿಲ್ಡಿಂಗ್ ಬರುತ್ತೆ ಅಂತ ಹೇಳಿರ್ತಾರೆ. ಅವ್ರು ಒಳಗಡೆ ಬಂದಾಗ ನಾನು ಇಷ್ಟೇ ಕೇಳಿದವ್ರಿಗೆ, ನೀವೇ ನಿಮ್ಗೆ ನೀರ ಪಂಪ್ ಸೆಟ್ ಕೊಡ್ಸಿದ್ದೀರಾ, ಬೆಳೆಸಿದಿರಾ, ಈಗ ಇದು ಕಟ್ ಮಾಡಕ್ಕೆ ನಿಮ್ಗೆ ಮನ್ಸು ಬರುತ್ತಾ ಅಂದ್ರೆ ಅವ್ರು ಅದನ್ನ ಆಲ್ಮೋಸ್ಟ್ ವಾಪಸ್ ತೊಗೊಂಡಿದ್ದಾರೆ. ಆದರೆ ಇನ್ನೂ ನೋಂದಣಿ ರದ್ದಾಗಿಲ್ಲ. ನಾಲ್ಕು ವರ್ಷದಿಂದ ನಾಲ್ಕು ಸಂಸ್ಥೆಗಳಿಗೆ ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ. ಅದು ಯಾವತ್ತು ಬೇಕಾದ್ರೂ ಬರ್ಬೋದು. ಈಗಾಗಲೇ ಇನ್ನೊಂದು ಸಂಸ್ಥೆ ಈಗಾಗಲೇ ಬಂದು ಕಾಂಪೌಂಡ್ ಆಗ್ತಾ ಇದೆ, ಕುಮಾರ್ ಕ್ಯಾಂಟೀನ್ ಹಿಂಭಾಗ. ಈ ಅಜಯ್ ತಂಡಕ್ಕೆಲ್ಲ ಗೊತ್ತಿದೆ, ಮಿಲನ್ ಅವರು ಬಂದಿರ್ಬೇಕು ಅವತ್ತು ನೋಡಿ ಬೇಕಾರೆ. ಸೊ ಈ ಥರದ್ದು ಎರಡು ಮಿಕ್ಸ್ ಮಾಡಿ ಹೇಳ್ತಾ ಇದೀನಿ, ಬೆಳೆದಿದ್ದು ಹೇಳ್ತಾ ಇದೀನಿ, ಹಾಗೆ ತೊಂದರೆ ಮಾಡ್ತಾ ಇರೋದು ಹೇಳ್ತಾ ಇದೀನಿ. ಯಾಕಂದ್ರೆ ಕಡಿಮೆ ಟೈಮ್ ಇರೋದ್ರಿಂದ ಯಾವಾಗಲೂ ನನ್ನ ಜೊತೆ ಒಂದು ವಾಕ್ ಬನ್ನಿ, ಆವಾಗ ವಿಶದವಾಗಿ ಡೀಟೇಲ್ ಆಗಿ ಹೇಳ್ಬೋದು. ಇವತ್ತು ಒಂದು ವಿಶ್ವ ಪರಿಸರ ದಿನದ ದಿವಸ ಈ ಗಿಡ ಹಾಕೋ ಕ್ರಮ ಕಾರ್ಯಕ್ರಮ ಎಲ್ಲ ಕಡೆ ಆಗ್ತಾ ಇದೆ. ಬಟ್ ನಮ್ಮಲ್ಲಿ ಇವತ್ತು ಒಂದು ಪರಿಸರಕ್ಕಾಗಿ ನಾವು ಅಂತ ಒಂದು ಸ್ಟೇಟ್ ವೈಸ್ ಒಂದು ಥೀಮ್ ಮಾಡ್ಕೊಂಡಿದ್ದೀವಿ. ಅದ್ರಲ್ಲಿ ನಾವೇನು ಅಂದ್ಕೊಂಡಿವಿ ಅಂದ್ರೆ, ನಿಜವಾಗ್ಲೂ ಸಂಭ್ರಮಿಸ್ಬೇಕಾ ಇವತ್ತು ಅಥವಾ ದುಃಖ ಪಡ್ಬೇಕಾ? ಈಗ ನಾನು ನಿಮಗೆ ಬೆಳೀತಾ ಇರೋದು ಹೇಳ್ತಾ ಇದೀನಿ, ಕಟ್ ಮಾಡ್ತಾ ಇರೋದು ಹೇಳ್ತಾ ಇದೀನಿ. ಅದು ನಮ್ಮ ಮೇಲೆ ಕೋರ್ಟ್ಗೆ ಹೋಗಿ ಪಿ ಎಲ್ ಹಾಕಿ ತಡೆ ಆಜ್ಞೆ ತಂದ್ರೂ ಬಿಡ್ತಾ ಇಲ್ಲ. ಅರ್ಥ ಆಯ್ತಾ? ಅಂದ್ರೆ ಈಗ ನಾವು ನಿಜವಾಗ್ಲೂ ಸಂಭ್ರಮಿಸ್ತಾ ಸಂಭ್ರಮಿಸೋ ತರ ಇದೀವಾ? ಇಲ್ಲ. ಹಾಗಾದ್ರೆ ಏನ್ ಮಾಡ್ಬೋದು? ಸಂಕಟ ಅಂತೂ ಅನುಭವಿಸಂಗಿಲ್ಲ ಅಲ್ವಾ? ಸಂಕಟನೇ ಇದು, ಆದ್ರೆ ತೋರ್ಸ್ಕೊಳ್ಳಂಗಿಲ್ಲ ಅಲ್ವಾ? ನೋವಾಗ್ತಾ ಇದೆ. ಆ ನೋವನ್ನ ಮರೆತು ಈ ಕಾರ್ಯಕ್ರಮದಲ್ಲಿ ಆ ನೋವನ್ನು ಮುಲಾಮ್ ಸಿಗುತ್ತೆ ಅಂತ ನಾನು ಇದನ್ನು ಜೊತೆ ಜೊತೆಲೇ ತಗೊಂಡೋಗಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಕೂಡ ನಮ್ಮಲ್ಲಿ ಮುನ್ನೂರ ಅರವತ್ತೆಂಟು ಮರ ಇದು <clears throat> railway colony, ವಸಂತ ನಗರ, ಅಲ್ಲಿ ತುಂಬಾ ಜೋರಾಗಿ ಬೆಳೆದಿದೆ. ಈಗ ನಮ್ಮ ಎನ್ ಎಸ್ ಎಸ್ ಭವನ್ ಹಿಂಭಾಗ ಬಂದಾಗ ನಿಮ್ಗೆ ಏನಾಗುತ್ತೋ, ಇದು ಹತ್ತು ವರ್ಷ ಅದೇ ಥರ ಆಗುತ್ತೆ. ಅದು ನೂರ ನೂರಾರು ವರ್ಷಗಳ ಗಿಡ ಮರಗಳಿದಾವೆ ಅಲ್ಲಿ. ಸುಮಾರು ಎಂಬತ್ತೆರಡು ಮರನ ನೂರು ವರ್ಷಕ್ಕೂ ಮೇಲ್ಪಟ್ಟು ಅಂತ ಐಡೆಂಟಿಫೈ ಮಾಡಿದೀವಿ. ಅದನ್ನು ಉಳಿಸ್ಕೋಬೇಕು ಅಂತ ಇವತ್ತು ಒಂದು ಹೋರಾಟ ಆಗ್ತಾ ಇದೆ, ಅಲ್ಲಿಗೂ ಹೋಗ್ತಾ ಇದೀವಿ. ಈಗ ನೀವು ಯಾರಾದ್ರು ಭಾಗವಹಿಸೋದಿದ್ರೆ ದಯವಿಟ್ಟು ಬನ್ನಿ, ವಸಂತ ನಗರ ರೈಲ್ವೆ ಕಾಲೋನಿ ಅಲ್ಲಿ ಬಂದು ಒಂದು ಇವತ್ತು ಸಂಕಟನ ತೋರಿಸ್ಕೊಳ್ಳಿಕ್ಕೆ ಒಂದು ಪಟ್ಟಿ ಕಟ್ಕೊಂಡು ಅಲ್ಲೂ ಕೂಡ ಒಂದು ಒಂದು ಸರ್ಕಾರಕ್ಕೆ ಒಂದು ಮೆಸೇಜ್ ಕಳಿಸ್ಬೇಕು ಅಂತ ಮಾಡ್ತಾ ಇದೀವಿ. ಇದರಲ್ಲೆಲ್ಲ ನೀವು ಭಾಗವಹಿಸಬೇಕಾಗಿದೆ. ಈಗ ಗಿಡ ಹಾಕಕ್ಕೆ ಭಾಳ ಜನ ಬರ್ತೀರಾ, ನಾನು ಆಗ್ಲಿಂದ ಹೇಳ್ತಾ ಇದೀನಿ, ನಾನು ದುಡ್ಡೇ ತೊಗೊಂಡಿಲ್ಲ ಯೂನಿವರ್ಸಿಟಿಯಿಂದ ಅಂತ ಅಷ್ಟೊಂದು ಸಂಭ್ರಮಿಸ್ತಿದ್ದೀನಿ. ಆದರೆ ಆ ಕಳೆದೋಗ್ತಿದೆ ಅಂದಾಗ ಕಡಿಮೆ ಜನ ಬರ್ತೀರಾ ಬರ್ತಿದ್ದಾರೆ. ದಯವಿಟ್ಟು ಜಾಸ್ತಿ ಮಾಡಿ. ನೀವೇನು ಮಾಡ್ಬೋದು ಅಂದರೆ, ನೀವು ಇಲ್ಲಿ ಬಂದಿರೋ ಬಂದಿರೋರೆಲ್ಲ ಈ ಗಿಡ ಬೆಳೆಯೋ ತನಕ ಇದಕ್ಕೊಂದು ಟ್ಯಾಗ್ ಮಾಡಿ, ನೀವು ಯಾರು ಹಾಕ್ತಿರೋ ಅವರು ಅದನ್ನು ಈಗೆಲ್ಲ ಕಂಪ್ಯೂಟರೈಸ್ಡ್ ಡೇಸ್, ಈಗ ನೀವು ಮನೇಲೇ ಕೂತ್ಕೊಂಡು ಬೆಳೀತಾ ಇದೆಯಾ ಇಲ್ವಾ, ನೀರು ಹಾಕ್ತಾ ಇಲ್ವಾ ನೋಡ್ಬೋದು ಅನ್ನೋ ಸ್ಥಿತಿ ಇದೆ. ಅದಕ್ಕೊಬ್ಬರು ನಿಮ್ಗೆ ಕೊಡ್ತೀನಿ, ರಾಮ್ ಅಂತ ಬರ್ತಾರೆ, ಅವ್ರನ್ನ ಅಜಯ್ ಉಪಯೋಗಿಸ್ಕೊಳ್ಳಿ. ಅದನ್ನು ಉಪಯೋಗಿಸ್ಕೊಂಡು ಅವ್ರನ್ನ ಟ್ಯಾಗ್ ಮಾಡಿ ನಿಮ್ಮ ಮೊಬೈಲ್ನಲ್ಲೇ ನಿಮ್ಮ ಗಿಡ ಏನು ಮಾಡ್ತಿದೆ, ಬೆಳೀತಾ ಇದೆಯಾ, ಸತ್ತೋಗ್ತಾ ಇದೆಯಾ, ನೀರು ಬೇಕಾ ಕೇಳೋ ಹಂಗೆ ಮಾಡ್ಯಾರ. ಆಗ್ಬೋದಾ? ಅದಕ್ಕೆ ದಯವಿಟ್ಟು ಅದನ್ನು ಮಾಡ್ಕೊಳ್ಳಿ. ಹಾಗೇನೆ ನಿಮ್ಗೆ ಇಷ್ಟ ಆದರೆ ನೀವು ಹಾಕಿದ ಒಂದೇ ಗಿಡನೇ ನೋಡಬೇಕು ಅಂತಿಲ್ಲ, ಇಡೀ ಸಾಲನ್ನ ಒಂದೆರಡು ಸಾಲನ್ನ ಇನ್ನೊಬ್ರು ಇನ್ನೊಂದೆರಡು ಸಾಲು ನೋಡ್ಕೊಂಡು ಹೋದ್ರೆ ಇಲ್ಲಿ ಕೆಲವು ಗಿಡಗಳು ನಾವು ಹಾಕಿದ್ದು ಹಾಳಾಗಿದ್ದಾವೆ. ಆದ್ರಿಂದ ನೋಡಿ, ಇಲ್ಲೊಬ್ರು ಶೇಷಾಚಲ ಅವ್ರು ನೆನೆಸ್ಕೋಬೇಕ. ಇಲ್ಲಿ ಏನು ಈ ಗಿಡಗಳು ಬೆಳೆದಿದಾವಲ್ಲ, ಇದು ಕೊನೆಯಲ್ಲಿ ಹಾಕಿದ್ದು, ನಾವು ಮೇಲ್ಗಡೆ ಹಾಕೊಂಡ್ ಬಂದಿದ್ದು. ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಇನ್ನೇನು ಹಣ್ಣು ಬಿಟ್ಟಿದಾವೆಲ್ಲ ಆಗ್ಲೇ ಅಲ್ವಾ, ನೋಡ್ತಾ ಇದ್ದೀರಾ. ಕಾರಣ ಏನ್ ಗೊತ್ತಾ, ಅವರು ಪ್ರತಿ ವರ್ಷ ಬಂದು ಇದು ಕ್ಲೀನ್ ಮಾಡಿಸ್ತಾರೆ. ಏನಪ್ಪಾ ಬಯೋಪಾರ್ಕ್ ಟೀಮ್ ಇಲ್ಲೇ ಇದ್ದಾರೆ ನೋಡಿ, ಇಲ್ಲೇ ಇದ್ದಾರೆ. ಅವ್ರನ್ನ ಕರ್ಕೊಂಡು ಅವ್ರಿಗೆ ಉತ್ಸಾಹ ತುಂಬಿ ಅವ್ರಿಗೆ ಕಾಫಿ ತಿಂಡಿ ಕೊಡಿಸಿ ಪ್ರೀತಿ ಮಾಡಿ ನಾವು ಮಾಡ್ರಪ್ಪ ಅಂತ ಹೇಳಿ ಮಾಡಿಸ್ಕೊಳ್ತಿದ್ದಾರೆ. ಅಂದ್ರೆ ನೀವು ಅದನ್ನ ಮಾಡ್ಲಿ ಅಂತ ನಾನು ಈ ಕಥೆ ಹೇಳ್ತೇನೆ. ಆಗ್ಬೋದಾ? ದಯವಿಟ್ಟು ನೀವು ಯಾರು ಬಂದಿದ್ದೀರಾ, ಇಷ್ಟು ಜನ ಸಾಕಿ ಈಗ ಸದ್ಯಕ್ಕೆ ಈ ಗಾರ್ಡನ್ಗೆ ನೀವಿಷ್ಟು ಜನ ಒಂಚೂರು ಮನ್ಸು ಮಾಡ್ಬಿಟ್ರೆ ಇಲ್ಲಿ ಬಂದು ನೋಡ್ಕೊಂಡು ಹೋದ್ರೆ. ಆಮೇಲೆ ದಯವಿಟ್ಟು ಭಾನುವಾರ ಭಾನುವಾರನೋ ನಿಮಗೆ ರಜಾ ಇದ್ದಾಗಲೂ ಒಂದು ರೌಂಡ್ ಬಂದು ಹೋಗಿ. ಇಲ್ಲಿ ಮಾತ್ರ ಅಲ್ಲ, ಹದಿನಾರು ಭಾಗಗಳಲ್ಲಿ ಇದು ವಿಸ್ತಾರವಾಗಿದೆ ಬಯೋಪಾರ್ಕ್. ಕ್ಯಾಂಪಸ್ನ ಯಾವ ಮೂಲೆಯೂ ಬಿಟ್ಟಿಲ್ಲ. ನನ್ನ ಮಗ ಒಂದು ಮಾತು ಕೇಳ್ದ, ಪರ್ಮಿಷನ್ ತೊಗೊಂಡಿದ್ಯಾ ಅಂದ. ಇಲ್ಲಪ್ಪ, ಬೀಯಿಂಗ್ ಸೀನಿಯರ್ ಟೀಚರ್ ನಾನು ಯಾರೂ ಪರ್ಮಿಷನ್ ತೊಗೊಂಡಿಲ್ಲ, ನಾನು ಕೂಡ ಬಿ ಸಿ ಕ್ಯಾಂಡಿಡೇಟ್ ಆಗಿದ್ದೆ, ಬೇಡ ಅಂದಿದ್ದಕ್ಕೋಸ್ಕರ ಬೇರೆಯವ್ರಿಗೆ ಹೋಯ್ತು. ಹಾಗಾಗಿ ನನಗೊಂದೊಂದು ಅವಕಾಶ ಇದೆ, ನನಗೆ ಯಾರು ಅಬ್ಜೆಕ್ಟ್ ಮಾಡಿಲ್ಲ. ನಾನು ರಿಟೈರ್ ಆದ್ಮೇಲೆ ಒಂದು ಲಕ್ಷ ಗಿಡ ಹಾಕಿದ್ದೀನಿ, ಆಗಲೂ ನನಗೆ ಯಾರು ಅಬ್ಜೆಕ್ಟ್ ಮಾಡಿಲ್ಲ. ಸಹ್ಯಾದ್ರಿ ವನ ಕೂಡ ರಿಟೈರ್ ಆದ್ಮೇಲೆ ಮಾಡಿದ್ದು. ದಯವಿಟ್ಟು ಅಂದ್ರೆ ಗಿಡ ಹಾಕಕ್ಕೆ ಜಾಸ್ತಿ ಜನ ಸಿಗ್ತಾ ಇದ್ದೀರಾ, ಬರ್ತಾ ಇದ್ದೀರಾ, ಎಲ್ಲ ಆಗ್ತಾ ಇದೆ. ಈಗ ನಾನು ಹೇಳಿದ್ನಲ್ಲ, ಕೊನೆಯಲ್ಲಿ ಹೇಳಿದ್ನಲ್ಲ, ಹಚ್ಕೋಬೇಕು ಅಂತ, ತಪ್ಕೋಬೇಕು ಅಂತ, ಬರಬೇಕು ಅಂತ, ಓಡಾಡಬೇಕು. ಹದಿನಾರು ಭಾಗಗಳಲ್ಲೂ ಓಡಾಡಿ. ಅದರಲ್ಲಿ ಒಂದು ಭಾಗ ಹಾಳು ಮಾಡಿಬಿಟ್ಟಾರೆ. ಅಪ್ಪೆಮಿಡಿ ವನ ನಾಲ್ಕು ಜನ ಸೈಂಟಿಸ್ಟ್ಗಳು ತೀರ್ಥಹಳ್ಳಿ ಕಡೆಯಿಂದ ಮನೆ ಮನೆಗೂ ಹೋಗಿ, ಗೊತ್ತಲ್ಲ ನಿಮಗೆ, ಅದೆಲ್ಲ ಕಡೆ ಬೆಳೆಯಲ್ಲ, ವಿನಾಶದ ಅಂಚಲಿದೆ. ಅದನ್ನು ತೊಗೊಂಬಂದು ಐನೂರು ಗಿಡ ತಂದು ಕೊಟ್ಟರು, ಐವತ್ತು ವೆರೈಟಿ. ಒಂದು ಹಾಸ್ಟೆಲ್ ಕಟ್ಟ ಹೋಗಿ ಡಮಾರ್ ಅನ್ಸ್ಬಿಟ್ಟಾರೆ. ನಾನು ಅವಾಗ ಹಾಸ್ಪಿಟಲೈಸ್ ಆಗಿದ್ದೆ, ಹಾಸ್ಪಿಟಲ್ ಬಂದಿದ್ದೆ, ಹೆಚ್ಚಿಗೆ ಮಾಡೋಕ್ಕಾಗಲಿಲ್ಲ, ತಡೆಯೋಕ್ಕೂ ಆಗಲಿಲ್ಲ. ನಿಮ್ಮಂಥವ್ರು ಸಿಕ್ಕಿದ್ರೆ ಅವಾಗ ಒಂದು ಸ್ವಲ್ಪ ತಡಿಬೋದಾಗಿತ್ತು, ಒಂದು ಮಿಸ್ ಆಯ್ತು ನನಗೆ, ಅದೊಂದು ಹೋಗಿದೆ. ಹಾಗೆಯೇ ಸಹ್ಯಾದ್ರಿ ವನ ಅಂತ ಒಂದು ಮಾಡಿದ್ದೆ ಪಕ್ಕದಲ್ಲೇ, ಇನ್ನೊಂದು ಮೊದಲು ಮಾಡಿದ್ದು, ಅದೊಂದು ಸ್ವಲ್ಪ ಹಾಳು ಮಾಡಿ ಅಂತ ಕೇಳಿದೆ. ಅವೆರಡನ್ನು ಬೇಕಾದ್ರೆ ರಿವೈವ್ ರಿವೈವ್ ಮಾಡೋಣ, ನೀವೆಲ್ಲರೂ ಮನ್ಸು ಮಾಡಿದ್ರೆ ಅದನ್ನು ಮಾಡ್ಬೋದು. ಎಲ್ಲೆಲ್ಲಿ ಹೋಗಿದ್ದೀವಿ ಅಲ್ಲಿ ಗಿಡ ಹಾಕೊಂತೀರ.
ನಾವೀಗ ಫೈಟಿಂಗ್ ಅಂತ ಸುಮ್ಮನೆ ನಿಂತ್ಕೊಳ್ಳೋದು ಬೇಡ, ಬೇಜಾರು ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ, ಸಂಕಟ ಅಂತ ಸುಮ್ಮನೆ ಇರೋದು ಬೇಡ. ಎಲ್ಲೆಲ್ಲಿ ಗಿಡ ಹೋಗಿದೆ ನೀವು ಆಗ್ತಾ ಇದ್ರಲ್ಲ, ಅದೇ ಥರ ಇಲ್ಲಿ ಇನ್ನೊಂದ್ಸಲ ರೀಪ್ಲಾಂಟಿಂಗ್ ಮಾಡೋಣ, ಆಗ್ಬೋದಾ? ಅದಕ್ಕೆ ನೀವು ಇಷ್ಟು ಜನ ನಂಗೆ ಸಿಕ್ಬಿಟ್ರೆ ಪ್ರತಿ ವಾರ ಏನಾದ್ರು ಮಾಡಿ ಖಂಡಿತವಾಗಿ ಜಾಸ್ತಿ ಸಾಧ್ಯ ಆಗುತ್ತೆ, ಆಗ್ಬೋದಾ? ಈ ಎರಡು ಮಾತು ಹಾಡ್ಲಿಕ್ಕೆ ಎರಡೇ ಮಾತು ಹೇಳಿ ಅಂದ್ರು ನಾನು ಎರಡೂವರೆ ಮಾತಾಡಿದ್ದೀನಿ ಅಂತ ಕಾಣುತ್ತೆ. ದಯವಿಟ್ಟು ಟೈಮ್ ಪಾಯಿಂಟ್ ಆಫ್ ಇಂದ ನಿಮಗೆಲ್ಲ ಕೆಲಸಕ್ಕೆ ಹೋಗ್ಬೇಕು ಅಂತ ಕಾಣುತ್ತೆ ಈಗೆಲ್ಲ ಅಲ್ವಾ, ಅದೊಂದು ಇರುತ್ತೆ ಅಲ್ಲ ಇದ್ರೆ ಅದಕ್ಕೋಸ್ಕರ ನಾನು ಬೇಗ ಮುಗಿಸ್ತಾ ಇದ್ದೀನಿ. ಇನ್ನೊಮ್ಮೆ ನಾನು ನೆಕ್ಸ್ಟ್ ಭಾನುವಾರ, ಪ್ರತಿ ಭಾನುವಾರ ನಾನೀಗ ಒಂದು ಇವರೆಲ್ಲ ಬಂದಿದ್ದಾರೆ, ವಾಕ್ ಇನ್ ಬಯೋ ಪಾರ್ಕ್ ಅಂತ ನಮ್ಮ ರೋಟರಿ ತಂಡ ಕೆಂಗೇರಿ ಅವರು ಸ್ವಲ್ಪ ಇನಿಷಿಯೇಟ್ ಮಾಡಿ ಶುರು ಮಾಡಿ ಮೂರನೇ ವಾರ ಆಯಿತು. ಒಟ್ಟು ಎಂಟು ವಾರ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ನೀವು ಎಂಟು ವಾರನೂ ದಯವಿಟ್ಟು ಬನ್ನಿ, ನಾನು ನೋಡಿದಿಲ್ಲ ಅನ್ಕೋಬೇಡಿ, ಬರ್ತಾ ಇನ್ನಿಬ್ರು ಕರ್ಕೊಂಬನ್ನಿ, ಅವ್ರಿಗೆ ತೋರಿಸಿ. ಆಮೇಲೆ ಚೇಂಜ್ ಆರ್ಟ್ ಆರ್ಜಿನಲ್ಲಿ ಇದನ್ನ ನಾವು ಎಲ್ಲ ಹಾಕ್ಬಿಟ್ಟು ಬೇಡ್ಕೊಂಡಿದ್ದೀವಿ. ಸುಮಾರು ಹದಿನೈದುವರೆ ಸಾವಿರ ಜನ ಸೈನ್ ಮಾಡ್ಯಾರೆ. ನೀವು ತೊಗೊಂಡ್ರೆ ಈಗ ಒಂದು ಲಕ್ಷ ಮುಟ್ಟೋವರೆಗೂ ಸ್ವಲ್ಪ ನಮಗೆ ಸಹಾಯ ಮಾಡಿ, ಆಗ್ಬೋದಾ? ಆಮೇಲೆ B U B park dot com ಅಂತ ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. B U B P A R K ಒಂದೇ ವರ್ಡು, ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಬಯೋ ಅಪ್ಡೇಟ್ ಮಾಡಿದ್ದೀನಿ park, B U B park dot com. ಅದರಲ್ಲಿ ಕೆಲವು ಮಾಡೆಲ್ ರೈಟಪ್ ಹಾಕಿದ್ದೀನಿ. ನೀವು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಈ ಸಿದ್ದರಾಮಯ್ಯನವರು ಒಂದು ಲೆಟರ್ ಬರೀಬೇಕು, ನೀವೇ ಕೂತ್ಕೊಂಡು ಬರೀಬೇಕಲ್ಲ, ಕಾಪಿ ಆ್ಯಂಡ್ ಪೇಸ್ಟ್ ಮಾಡಿ ಇಮೇಲ್ ಮಾಡಿ, ಅಥವಾ ಒಂದು ಕಾಗದ ತೊಗೊಂಡು ಬರೆದು ಪ್ರಿಂಟ್ ತೊಗೊಂಡು ಕಳಿಸ್ಕೊಡಿ. ಇದೆಲ್ಲ ಮಾಡಿದ್ರೆ ಭಾಳ ಜನ, ಸುಮಾರು ಐದಾರು ಸಾವಿರ ಜನ ಈಗ ಅಲ್ಲಿ ಕಳಿಸ್ಯಾರೆ. ಈ ಎಲ್ಲ ಕಾರಣದಿಂದ ಒಂದು ಸಂತೋಷ ಸಂಗತಿ ಹೇಳ್ತೀನಿ, ಈ ಈ ನೆನೆಸ್ಕೋಬೇಕು. ಈಶ್ವರ್ ಖಂಡ್ರೆ ಅವರು, ನಾನು ಅವ್ರ ಮನೇಲೂ ಮೀಟ್ ಮಾಡಿದೆ, ಅವ್ರು ನನ್ನ ಕೈ ಹಿಂಗೆ ಹಿಡ್ಕೊಂಡು ದಯವಿಟ್ಟು ಮೇಷ್ಟ್ರೆ ನಾನು ಏನಾದ್ರು ಮಾಡ್ತೀನಿ, ಒಂದು ಹೊಸ ಪ್ರಯೋಗ ಎನ್ಕ್ವೈರಿ ಕಮಿಟಿ ಏನಾದ್ರು ಮಾಡಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಅಂದರು ಎರಡು ವರ್ಷದಿಂದ. ಇವತ್ತು ಅದನ್ನು ಉಳಿಸ್ಕೊಂಡಿದ್ದಾರೆ. ಈಗ ಅವರು ಇದನ್ನ ಬಯೋ ಬಯೋ ಪಾರ್ಕ್ನ ಅವರು ಹೆರಿಟೇಜ್ ಸೈಟ್ ಆಗಿ ಮಾಡ್ತೀನಿ ಅಂತ ಅಡಿಷನಲ್ ಚೀಫ್ ಸೆಕ್ರೆಟರಿಗೆ ಪುಟ್ ಪುಟಪ್ ಮಾಡಿ ಅಂತ ಫೈಲ್ನ, ದಯವಿಟ್ಟು ಅವ್ರಿಗೊಂದು ಚಪ್ಪಾಳೆ. ಸೊ ಈ ಥರ ಒಂದೊಂದೇ ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗೋಣ, ಖಂಡಿತವಾಗಿ ಇದು ಉಳಿಯುತ್ತೆ. ನಾವಂತೂ ಪಾಪಿಸ್ಟ್ರು ಏನು ಮಾಡಿದ್ದೀವಿ, ನಿಮಗೆ ಈ ಗ್ರೂಪ್ಗೆ ಸಣ್ಣವ್ರಿಗೆ ವಿಷದ ನೀರು ಬೋರ್ವೆಲ್ ಕೆಟ್ಟೋಗಿ ನಾನು ಗ್ರೌಂಡ್ ವಾಟರ್ ಬಗ್ಗೆ ವರ್ಕ್ ಮಾಡ್ತೀನಿ ಅಂತ ಹೇಳಿದೆ. ಬೋರ್ವೆಲ್ಗಳ ನೀರು ಚೆನ್ನಾಗಿ ಬರ್ತಾ ಇಲ್ಲ. ಆಮೇಲೆ ನಿಮ್ಗೆ ಗೊತ್ತಿದೆ ಏನು ಕಾರಣ ಅಂತ, ಎಲ್ಲ ಕಾಲುವೆಗಳಲ್ಲೂ ಕೊಳಚೆ ಹರಿತಾ ಇದೆ, ಅದು ನೀರು ಒಳಗಡೆ ಹೋಗುತ್ತೆ. ಒಳಗಡೆ ಹೋಗಿದ ನೀರು ನಾವು ಮತ್ತೆ ಏನೋ ಗೊತ್ತಿಲ್ಲದೆ ವಾಸನೆ ನೀರೆಲ್ಲ ಏನೋ ಕುಡಿತಾ ಇದ್ದೀವಿ, ನಡೀತಾ ಇದೆ, ಬದುಕೊಂಡಿದ್ದೀವಿ. ಬಟ್ ತುಂಬ ತೊಂದರೆ ಆಗ್ತದೆ, ನಿಮಗೆಲ್ಲ ಗೊತ್ತಿದೆ. ಒಂದನೇದು. ಎರಡನೇದು, ಕಾಡು ತುಂಬ ತುಂಬ ಜಾಸ್ತಿ ಇದ್ದಂಥ ಗಾರ್ಡನ್ ಸಿಟಿ ಈಗ ಕಾಡನ್ನು ಕಳ್ಕೊಂಡಿದ್ದೀವಿ, ಮತ್ತೆ ರಿವೈವ್ ಮಾಡೋಣ ಅಂತ ನಿನ್ನೆ ನನಗೆ ಯಾರೋ ಪತ್ರಿಕೆಯವ್ರು ಕೇಳಿದಾಗ ಈಗ ಮೂರು ಪರ್ಸೆಂಟ್ ಬಂದಿದೆ ಕಾಡು ಬೆಂಗಳೂರಿನಲ್ಲಿ, ಗಿಡ ಮರಗಳು ಮೂರು ಪರ್ಸೆಂಟ್ಗೆ ಎಪ್ಪತ್ತು ಪರ್ಸೆಂಟ್ ಇದೆ. ಇದು ಇದೆಲ್ಲ ಸೈಂಟಿಸ್ಟ್ ರಿಪೋರ್ಟ್, ಇದು I A S C scientist professor Ramachandra, T V R ಅಂತ ಇವ್ರನ್ನ, ಟಿ ವಿ ರಾಮಚಂದ್ರ ಅಂತ ಅವರು ನಮ್ಮ ಜೊತೆ ಕೆಲಸ ಮಾಡಿದ್ವಿ, ನಾವು ಒಟ್ಟಿಗೆ ಮಾಡಿದ್ವಿ. ಅವರು ಪೇಪರ್ಲು ಪಬ್ಲಿಷ್ ಮಾಡಿದ್ದಾರೆ. ಆದ್ರೆ ಅವರು ರಾಜ್ಯೋತ್ಸವ ಅವಾರ್ಡ್ ಕೊಟ್ಟು ಸುಮ್ಮನೆ ಮಾಡ್ಬಿಟ್ರೆ ನಮ್ಗೆ ಗೊತ್ತಿಲ್ಲ, ಈಗ ಕೊಟ್ಟಿದ್ದಾರೆ, ಈಗ ಅವ್ರು ಸುಮ್ಮನೆ ಆಗ್ಬಾರ್ದು. ಈಗ ಈ ಮೂರನ್ನ ಏನು ಮಾಡ್ಬೋದು ಅಂತ ಕೇಳಿದೆ, ಏನು ಮಾಡ್ಬೋದು ಮೂರಕ್ಕೆ?
ಆರು ಮಾಡು.
ನಾನೇನು ಕೇಳ್ತಿಲ್ಲ, ಇನ್ನೊಂದು ಮೂರು ಸೇರಿಸ್ಬೋದಾ?
ಇನ್ಕ್ರೀಸ್ ಮಾಡ್ಬೇಕು ಅಷ್ಟೇ.
ಮೂರಕ್ಕೆ ಮೂರು ಸೇರಿಸಿ ಅದು ಪಕ್ಕ ಪಕ್ಕದಲ್ಲಿ ಸೇರಿಸಿ ಮೂವತ್ತ್ಮೂರು ಆಗುತ್ತೆ. ವಿಶ್ವಸಂಸ್ಥೆ ಕಾಲ್ ಕೊಟ್ಟಿದೆ ಮೂವತ್ತ್ಮೂರು ಪರ್ಸೆಂಟ್ ಮಿನಿಮಮ್ ಎಲ್ಲ ದೇಶದಲ್ಲೂ, ಎಲ್ಲ ಹಳ್ಳಿಗಳಲ್ಲೂ, ಎಲ್ಲ ವಾರ್ಡ್ಗಳಲ್ಲೂ ನೀವು ಬೆಳೆಸ್ಕೋಬೇಕು ಕಾಡನ್ನ ಅಂತ ಹೇಳಿದೆ. ನಾವೀಗ ಅದು ಮಾಡ್ತಾ ಇಲ್ಲ, ಶುರು ಮಾಡಿದೀವಿ. ಈ ಗುಂಪಲ್ಲಿ ನಾವು ಮಾತಾಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಆ ಮೂವತ್ತ್ಮೂರು ಆಗೋ ತನಕ ಯಾವುದೇ ಅಭಿವೃದ್ಧಿ ಬೇಡ ಅಂತ ಹೇಳ್ಬೇಡ, ಆಗತ್ತಾ?
Yes yes.
ಏ ಡಬಲ್ ರೋಡ್ ಮನೆ ಮುಂದೆ ಮಾಡ್ಕೊಡಿ ಅಂತೀವಿ, ವೈಟ್ ಟಾಪಿಂಗ್ ಮಾಡ್ಕೊಡ್ತೀವಿ, ವೈಡನ್ ಮಾಡಿ ಅಂತೀವಿ, ಮರ ಕಡೀರಿ ಅಂತೀವಿ, ನಾವೇ ಕೇಳ್ಕೊತೀವಿ. ಅವ್ರು ಯಾರು ಮಾತು ಕೇಳ್ಬೇಕೀಗ?
ಸರ್ಕಾರ ಒಂದು ಮಗು ಇದ್ದಂಗೆ ಈ ಕಡೆ ತಿರುಗಿಸ್ ಇಲ್ಲಿ ನೋಡುತ್ತೆ, ಆ ಕಡೆ ತಿರುಗಿಸ್ ಅಲ್ಲಿ ನೋಡುತ್ತೆ. ಈಗ ಈ ಕಡೆ ತಿರುಗಿಸ್ ಜೋರಾಗಿದ್ರೆ ಇಲ್ಲಿ ನೋಡ್ತಾ ಇರುತ್ತೆ. ಏನ್ ಮಾಡ್ತೀರಾ ನೀವು? ಜಾಸ್ತಿ ಜನ ಆದ್ರೆ ಅದಕ್ಕೆ ನಾನು ಒಂದು ಲಕ್ಷ ಅಂತ ಹೇಳಿದ್ನಲ್ಲ
ಈ ವಿಚಾರವಾಗಿ ಸ್ಕೈಡೆಕ್ ಸರ್ಕಾರ ಇಲ್ಲಿ ಪ್ಲಾನ್ ಮಾಡಿದ್ರು, ಇಪ್ಪತ್ತೈದು ಎಕರೆ ರಿಕ್ವೆಸ್ಟ್ ಮಾಡಿದ್ರು.
ಅದು. ಹೌದು
ಆದ್ರೆ ಎಲ್ಲ ಎಲ್ಲರೂ ಸೇರಿ ಧ್ವನಿ ಎತ್ತಿ ಎಲ್ಲರೂ ಕೈ ಜೋಡಿಸಿ ಲೆಟರ್ ಬರ್ದಕ್ಕೆ ಮತ್ತೆ ಇಮೇಲ್ ಮುಖಾಂತರ ಸೋಷಿಯಲ್ ಮೀಡಿಯಾದಲ್ಲೇ ಎಲ್ಲರೂ ರಿಕ್ವೆಸ್ಟ್ ಮಾಡೋಕ್ಕೆ ನೋಡಿ ಕೊನೆಯಲ್ಲಿ ಅವರಾಗೆ ಎಚ್ಚೆತ್ಕೊಂಡು ಅದನ್ನ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡಿದ್ದಾರೆ.
ಅದು ನನಗೆ ಯಾರೋ ಹೇಳಿದ್ರು, ಡಿ ಕೆ she ಅವ್ರದ್ದು ಈ ಪ್ರಾಜೆಕ್ಟ್ ಅದು, ಅವರೇ ಬ್ರ್ಯಾಂಡ್ ಬೆಂಗಳೂರಲ್ಲಿ ಮಾಡ್ತಿದ್ದಾರೆ, ನೋಬಡಿ can stop it ಅಂದ್ರು. ಅದೇನು ದೇವ್ರ ಬುದ್ಧಿ ಕೊಟ್ಟನಪ್ಪ, ಅವ್ರು ಒಂದು ಚಪ್ಪಾಳೆ ಕೊಟ್ಬಿಡಿ. ಯಾಕಂದ್ರೆ ನಾನು ಈ ಪಕ್ಷ ಭೇದ ಮಾಡ್ತಾ ಇಲ್ಲ. ಹಾಗೇನೆ ಎಚ್ ಡಿ ಕುಮಾರ್ ಅವರು ಮೀಟ್ ಮಾಡಿ ಅವ್ರ ಗಾರ್ಡನ್ ಹೌಸಲ್ಲಿ ಏನಾದ್ರು ಮಾಡಬೇಕು ಇದಕ್ಕೆ ಅಂತ ಹೇಳಿದಕ್ಕೆ ಅವರು ಬಯೋಡೈವರ್ಸಿಟಿ ಬೋರ್ಡ್ ಅಂತ ಇದೆ ಕರ್ನಾಟಕದಲ್ಲಿ, ಅವ್ರಿಗೆ ಒಂದು ಪತ್ರ ಬರೆದು ವಿ ಸಿಗೆ ಕಾಪಿ ಹಾಕಿ ನನಗೂ ಒಂದು ಕಾಪಿ ಹಾಕಿದ್ದಾರೆ. ಅಂದ್ರೆ ಎಲ್ಲರೂ ಸಹಾಯ ಮಾಡ್ತಾರೆ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಮೋಸ ಹೋಗ್ತಾ, ಏನು ಮೋಸ ಅಂದ್ರೆ ಧ್ವನಿ ಜಾಸ್ತಿ ಇಲ್ಲ. ಆ ಧ್ವನಿ ಜಾಸ್ತಿ ಆಗಬೇಕು ಅನ್ನೋದಕ್ಕೆ ನಾನು ಹೇಳಿದ್ದು, ನೀವು ದಿನ ಬನ್ನಿ, ವಾರಕ್ಕೊಂದ್ಸಲ ಮೀಟ್ ಮಾಡೋಣ, ಏನಾದ್ರು ಮಾಡಿದ್ರೆ ಖಂಡಿತ ಉಳಿಯುತ್ತೆ. ಅದಕ್ಕೆ ನಾನು ಆಗಲೇ ಹೇಳಿದ್ರೆ ಪಾಪಿಷ್ಟ ಅಂತ ಯಾಕೆ ಅನ್ಕೊಂಡಿದ್ರೆ, ನಾವು ನಿಮ್ಮ ಹಾಗೇನೆ ಸುಮ್ಮನೆ ಕೂತ್ವಿ. ಆಗ ನಾವು ಇಪ್ಪತ್ತೈದು ಮೂವತ್ತೈದು ವರ್ಷಗಳಿದ್ದಾಗ, ನಲವತ್ತು ವರ್ಷಗಳಿಂದ ಖಂಡಿತ ನಾವು ಸುಮ್ಮನೆ ಕೂತ್ಕೊಂಡಿವಿ. ಯುವಕರಾಗಿದ್ದವು, ಆ ಕೆರೆ ಮುಚ್ಚರು ಮಾತಾಡಲಿಲ್ಲ, ನದಿಗೆ ಕೊಳಚೆ ಹಾಕಿದ್ರು ಬಿಟ್ಟರು ಬಿಟ್ಟು ಮಾತಾಡಲಿಲ್ಲ ಅಲ್ವಾ? ನಾವು ನಾವು ಅಂದ್ರೆ ನಮ್ಮ ಜನರೇಷನ್, ನಿಮ್ಮ ತಂದೆ ತಾಯಿ ಒಂದು ಇಟ್ಕೊಳ್ಳಿ, ನಿಮ್ಮ ವಯಸ್ಸಿಗೆ ನಾವು ಮಾತಾಡಿಲ್ಲ. ಈಗ ನೀವು ಮಾತಾಡದೇ ನಿಮ್ಮ ಮಕ್ಕಳು ನಿಮ್ಮನ್ನು ಕ್ಷಮಿಸಲ್ಲ, ನಮಗೂ ತಿಥಿ ಮಾಡಲ್ಲ. ಎಲ್ಲ ಯಾಕೆ ಮಾಡ್ತಾರೆ? ವಿಷ ಕುಡಿಸಿದ್ರೆ ಕಂಡ್ರೆ ನಮಗೆಲ್ಲ, ವಿಷ ತಿನ್ಸಿದ್ರೆ ಕಂಡ್ರೆ ನಮಗೆಲ್ಲ ಅಂತ ಬೈಕೋಬೋದಲ್ವಾ? ಅದರಿಂದ ದಯವಿಟ್ಟು ನಾವು ತಿಥಿ ಮಾಡಿಸ್ಕೊಳಕ್ಕಾರು ಮಾಡೋಣ, ಈಗ ತಿಥಿ ಮಾಡಿಸ್ಕೊಳ್ಳೋದು ಬೇಡ, ಆಗ್ಬೋದಾ? Thank you very much ಎಲ್ರಿಗೂ.
ಬಗ್ಗೆ ಒಂದು ಸರ್ ನೀವೇನು ಹೇಳ್ಬೇಕಂತ ಒಂದು ಎರಡು ಮಾತು.
ಹಾ, ದೊಡ್ಡ ಶೆಟ್ರು.
ಅದೇನಿಲ್ಲ, ನಾನು ರೇಣುಕ ಪ್ರಸಾದ್ ಅವರ, ನನ್ನ ಹೆಸರು ದೊಡ್ಡ ಶೆಟ್ಟಿ ಅಂತ. ನಾನು ಹದಿನೇಳು ವರ್ಷದಿಂದ ವಾಕಿಂಗ್ ಬರ್ತಾ ಇದ್ದೀನಿ. ನನಗೆ ಸರ್ ಹೆಚ್ಚು ಕಡಿಮೆ ಸ್ಟಾರ್ಟಿಂಗ್ ಬಂದಾಗೆ ಗೊತ್ತಿತ್ತು. ನಾವು ಸುಮ್ಮನೆ ನನಗೇನು ಹುಚ್ಚಿ ಇವ್ರ ಥರ ಪರಿಚಯ ಮಾಡೋದು, ಅಲ್ಲಿ ಗಿಡ ನೆಡ್ಸೋದು, ಕ್ಲೀನ್ ಮಾಡೋದೆಲ್ಲ ಮಾಡ್ಕೊಂಡು ಮಾಡ್ಕೊಂಡಿರ್ತಿದ್ದೆ. ಕೆಲವು ಸಾರಿ ಗಿಡ ಇವ್ರು ಹೇಳ್ದಂಗೆ, ಸರ್ ಹೇಳ್ದಂಗೆ ಗಿಡ ನೆಡಕ್ಕೆ ಎಲ್ಲರೂ ಬರ್ತಾರೆ ಆಸೆಯಿಂದ. ಕೆನರಾ ಬ್ಯಾಂಕಿಂದ ಬರ್ತಾರೆ, ವಿಜಯ ಬ್ಯಾಂಕಿಂದ ಬರ್ತಾರೆ, ಎನ್ ಆರ್ ಎಸ್ ಬರ್ತಾರೆ, ಎಲ್ಲರೂ ಬಂದು ಗಿಡ ನೆಟ್ಬಿಟ್ಟು ಅಷ್ಟೇ ಮರ್ತ್ಕೊಂಡು ಹೊಂಟೋಯ್ತಾರೆ. ಗಿಡ ಹಂಗೆ ಒಣಗಿರ್ತವೆ. ನಾವು ನೋಡಿ ನೋಡಿ ಹೊಟ್ಟೆ ಉರಿ ತಾಳಾರ್ದೆ ನಾನು ಫಸ್ಟ್ ನಂದು ವ್ಯಾಗನಾರ್ ಇತ್ತು, ಇದು ಪ್ರತಿದಿನ ಮುನ್ನೂರು ಲೀಟರ್ನ ಕಾರಲ್ಲಿ ತರ್ತಿದ್ದೆ. ಸರ್ ನೋಡಿದ್ದಾರೆ ಸರ್ ಸರ್ ನೋಡಿ
ಹೌದು ಹೌದು. ಆದ್ರೆ ಆ ವ್ಯಾಗನ್ ಮಾರ್ಬಿಟ್ಟು ಬೇರೆ ಕಾರ್ ತಂದ್ಮೇಲೆ ತರ್ತಾ ಇಲ್ಲ.
ಯಾಕೆ ಅಂದ್ರೆ ಅದಕ್ಕೆ ಈಗ ಮಕ್ಳುಗಳಿಗೆ ನಡೆಯೋ ತನಕ ಅವಕ್ಕೆ ಊಟ ಎಲ್ಲ ಹಾಕ್ತಾರೆ. ನಡ್ಕೊಂಡು ನನಗೆ ಊಟ ಬೇಕು ಅಂದಾಗ ಅವು ತಿನ್ಕೋಯ್ತಲ್ಲ ಆ ಥರ.
ಇಲ್ಲ ಇಲ್ಲ,
ಇವತ್ತು ನಾನು ಹಾಕ್ತೇನೆ ಹೊಸ ಹೊಸ ಗಿಡಗಳಿಗೆ. ವಿ ಸಿ ಅವ್ರ ಮನೆ ಹಿಂದಗಡೆ ಪಂಚವಟಿ ಅಂತ ಒಂದಿದೆ, ತಾವೆಲ್ಲ ಆ ಕಡೆ ಒಂದು ವಿಸಿಟ್ ಹಾಕಿ. ಸರ್ ಹೇಳಿದ್ರಲ್ಲ ಅಪ್ಪೆಮಿಡಿ ಅಂತ, ಅದು ಹೋಗೋ ದಾರಿನಲ್ಲಿ ಅಲ್ಲಿ ಹಾಕಿದ್ದೀನಿ. ನಮ್ಮಲ್ಲಿ ಐದು ಈ ಗುರುಗಳೇ ಮಾಡಿದ್ದು ಪಂಚವಟಿ ಅನ್ನೋ ಸುತ್ತ ಹರಳಿ ಮರ ಇದೆ, ನೆಲ್ಲಿ ಮರ ಇದೆ, ಸೀತಾ ಸುತ ಇದೆ, ಮತ್ತೆ ಬಿಲ್ವ ಇದೆ, ಆಯ್ತಾ.
ಬಿಲ್ವ ಅದು ಸರ್ಕಲ್ ಸರ್ಕಲ್ ಮಾಡಿ, ಸರ್ಕಲ್ ಸರ್ಕಲ್ ಮಾಡಿದ್ವಿ,
ಅದಾದ್ಮೇಲೆ ಹರಳಿ ಇದೆ, ಸರ್ಕಲ್ ಮಾಡಿದ್ದಾರೆ. ಅಲ್ಲಿ ಕೆಲವು ಗಿಡಗಳು ಹೋಗಿದಾಗ ನನಗೆ ಹೇಳಿ ನೋಡ್ಕೊಳ್ಳೇಬೇಕೆಂದ್ರೆ ಎಲ್ಲೆಲ್ಲ ತರ್ಸಾಕ್ತದೆ. ಸೀತಾ ಸುತ ಗಿಡನೇ ಸಿಗಲ್ಲ, ಆಕ್ಚುಲಿ ಸಿಗಲ್ಲ.
ಸಿಗ್ಲಿಲ್ಲ ಸಿಕ್ಕಿರ್ಲಿಲ್ಲ.
ಅಲ್ಲಿ ತರಿಸಿ ಹಾಕಿ ಇವಾಗ ಈಗ ಮಾಡಿ ಮಾಡ್ತಾ ಇದೀವಿ.
ಬಿಲ್ವನು ಮತ್ತೆ ರೀ ರೀಪ್ಲಾಂಟ್ ಮಾಡಿದ್ವಿ
ನನ್ನ ಫ್ರೆಂಡ್ ರಘು ಅಂತಿದ್ದಾರೆ, ಅಲ್ಲಿದ್ದಾರೆ, ರಘು ಇವರಿದ್ದಾರೆ, ಇವರು ನನಗೆ ಸಪೋರ್ಟ್ ಮಾಡ್ತಾರೆ. ಸರ್ ನಾನು ತಂದು ಹೆಚ್ಚು ಕಡೆ ಮೂರು ವರ್ಷ ಪ್ರತಿದಿನ ಮುನ್ನೂರು ಲೀಟರ್ ಹಾಕುವೆ. ಎಷ್ಟೋ ಜನಗಳ ಜೊತೆ ಜಗಳ ಆಡಿದ್ದೀನಿ. ಅವರು ನಿನ್ಗೇನು ಹುಚ್ಚೇನ ಹೋಗಿ ತಂದು ಹಾಕ್ತಾರೆ, ಮಳೆಯಲ್ಲಿ ನಿನ್ ನೀರು ಹಾಕ್ಬಿಟ್ರೆ ಗಿಡ ಬೆಳೆದು ಬಿಡೋದು ಅಂತ. ಇವತ್ತು ಸುಮ್ಮನೆ ಬನ್ನಿ ವಿ ಸಿ ಮನೆ ಮುಂದೆಗಡೆ ಎಷ್ಟು ಗಿಡಗಳಿದೆ ನನಗೂ.
ನೋಡಿ. ಈ ಶುರು ಮಾಡಿದ್ಕೆ ನಾನು ಮಿಲನ್ನಲ್ಲಿ
ಹಾ, ಸಾಯೋ ಗಿಡಗಳನ್ನ ಸರ್ ಲಾಸ್ಟ್ ಇಯರ್ ನೀವು ನಂಬಲ್ಲ ಸರ್, ಕಡಿಮೆ ಅಂದ್ರೆ ಎಂಟುನೂರದ ಒಂಬೈನೂರು ಗಿಡಗಳೆಲ್ಲ ಒಣಕೊಂಡು ಎಲೆ ಆಗಿ ಕಡ್ಡಿಂಗ್ ಬರೋ ಸೌಂಡ್ ಬರೋದು ಅಂತ ಗಿಡಗಳು ಉಳಿಸಿದೀವಿ.
ಉಳ್ಕೊಂಡಿದ್ದಾರೆ ನೋಡಿ. ಇವ್ರು ಮಾಡೋದು ನೋಡಿ, ಮಿಲನ್ ನಿಂದನೇ ಇರಬೇಕು.
ಅಂತ ಗಿಡಗಳು ಉಳಿಸಿ.
ಮೃತ್ಯುಂಜಯ ಅಂತ ಸುಜಯ್ ಇರಿಗೇಷನ್ ಎಮ್ ಡಿ ಆಗಿದ್ದಾರೆ. ಅವ್ರು ಹೇಳಿದ್ಕೆ ಒಂದು ದೊಡ್ಡ ಟ್ಯಾಂಕ್ ಐದು ಸಾವಿರ ಲೀಟರ್ದು ಟ್ಯಾಂಕ್ ಕೊಂಡಿಸಿ ಆ ಸ್ಟೇಜ್ ಕಟ್ಟಿ ಅಲ್ಲಿಂದ ನೀರು ನಾನು ಇಲ್ಲಿ ಎನ್ ಎಸ್ ಎಸ್ ಭವನ್ ಹಿಂಭಾಗ ಒಂದು ಕಾಲು ಕಿಲೋಮೀಟರ್ ಆಗುತ್ತೆ ಹೆಚ್ಚು ಕಡಿಮೆ, ಅಲ್ಲಿಂದ ಪೈಪ್ ತೊಗೊಂಬಂದು ಎಚ್ ಡಿ ಪಿ ಪೈಪಲ್ಲಿ ನೀರು ಬಿಟ್ಟಿದ್ವಿ.
ಹೌದು ತಂದಿದ್ದು.
ಅಲ್ಲೂ ಕೂಡ ಈಗ ನೀವು ಯಾರೋ ನೀರು ಹಾಕ್ಬೇಕು ಅಂದ್ರೆ ಒದ್ದಾಡಂಗಿಲ್ಲ, ಇವ್ರು ನೀರು ಬಿಡ್ಬೇಕಷ್ಟೇ.
ಹೌದು, can tank ಸರ್ ನೋಡಿ, ನೀರು ಅಲ್ಲ ನೀರು ಬಿಡ್ತಾರೆ ಇಲ್ಲ ಅಂತಲ್ಲ, ಬೋರ್ವೆಲ್ ವಾರಕ್ಕೊಂದ್ಸರಿ ಕೆಟ್ಟೋಯ್ತದೆ.
ನಮ್ಮ ಬಯೋಪರಿಸ್ಥಿತಿನವರು ಬೆಳಗ್ಗೆ ಹೋಗೋ ನೀರು ಆನ್ ಮಾಡ್ಬೇಕು, ಅದು ರಿಪೇರಿ
ರಿಪೇರಿ ಮಾಡ್ಸಕ್ಕೆ ಸರ್ ಎರಡು ಸಾವಿರ ರೂಪಾಯಿ ರಿಪೇರಿ ಮಾಡಕ್ಕೆ ವಿ ಸಿ ಅವ್ರು ಕೊಟ್ರೆ ಎರಡು ತಿಂಗಳು ಮಾಡ್ತಾರೆ ಸರ್. ಎಷ್ಟೋ ಸಾರಿ ಗುರುಗಳು ನಮ್ಮಂತವ್ರು ನಿಮ್ಮಂತವ್ರು ಎಲ್ಲರ ಹತ್ರ ದಾನಿಗಳ ಹತ್ರ ಕಲೆಕ್ಟ್ ಮಾಡಿ ಬೋರ್ವೆಲ್ ರೆಡಿ ಮಾಡ್ತಾರೆ, ಬೋರ್ವೆಲ್ ರಿಪೇರಿ ಮಾಡ್ತಾರೆ.
ಎಲ್ಲರಿಗೆ ಅಲ್ಲ
ಒಂದು ಬೋರ್ಡ್ ಇದ್ರೆ ಪರ್ಪಸ್ ಆಗೇ ಜನ ಹೊಡೆದಾಕ್ ಕೊಟ್ಟಿರ್ತಾರೆ ಪೈಪನ್ನ, ಕನೆಕ್ಷನ್ ಡಿಸ್ಕನೆಕ್ಟ್ ಮಾಡ್ಬಿಟ್ಟೋಯ್ತಾರೆ. ನಿಮ್ಗೆ ಅಂತ ಹೊಟ್ಟೆ ಜನಗಳಿರುವಂತ ಇಲ್ಲಿ ಜಾತೀಯತೆ ಎಲ್ಲ ಇದೆ ಸರ್ ಸಮಸ್ಯೆ ಆಗಿ ಹೆಂಗೋ ಅದ್ರಲ್ಲೂ ಇವರು ಎಷ್ಟೋ ಸಾವಿರಾರು ಗಿಡಗಳನ್ನ ಬದುಕಿಸಿದ್ದಾರೆ. ನಾನು ಮತ್ತೊಮ್ಮೆ ಅವ್ರ ಬಗ್ಗೆ ತುಂಬಾ ಖುಷಿಯಾಗಿ ಅವ್ರು ಒಂದ್ಸಾರಿ ನಮಸ್ಕಾರ ಮಾಡಿ ನಮ್ಗೆಲ್ಲ ಪ್ರೇರಣೆ ಅವರು.
ಗೌರ್ಮೆಂಟ್ ಪ್ರಕಾರ ಎರಡು ರೂಪಾಯಿ ಆದರೂ ನಾನು ಐದು ರೂಪಾಯಿ ತೊಗೊಂಡು ಹೋಗಿದ್ದೇನೆ. ಸಾಕಷ್ಟು ತೊಗೊಂಡು ಹೋಗ್ಬೋದು. ಸಾಕಷ್ಟು ಔಷಧಿ ಗಿಡಗಳೆಲ್ಲ ಇರೋದಲ್ಲೆಲ್ಲ ಔಷಧಿಗಳು ನಾನು ತೊಗೊಂಡು ಹಚ್ಚಿದ್ದೇನೆ. ಅದನ್ನು ಸಾಕಷ್ಟು ನಿಮ್ಗೆ ಅನುಕೂಲ ಆಗುತ್ತೆ. ಮನೆಯಲ್ಲಿ ಮಾಡ್ಬೋದು, ಎಲ್ಲಿ ಮಾಡ್ಬೋದು, ಬರೀ ಇಲ್ಲಂತಲ್ಲ, ಮನೆ ಹಿತ್ತಲಲ್ಲಿ ಹೋದ್ರೆಲ್ಲ ಮಾಡ್ಬೋದು. ಧನ್ವಂತರಿ ಮೇಡಮ್ ನಿಮ್ಗೆ ಕೊಡ್ತಾರೆ, ಭಾಳ ಚೀಪಾಗಿ ಕೊಡ್ತಾರೆ. ಹೊರಗಡೆ ನೀವು ಮೂವತ್ತು ನಲ್ವತ್ತು ರೂಪಾಯಿ ತೊಗೋಬೋದು. ಇದು ಫುಲ್ ಅರಣ್ಯ ಇಲಾಖೆ ಮೇಂಟೈನ್ ಮಾಡ್ತಾ ಇದೆಯಾ ಅದನ್ನು.
ಅಲ್ಲ, ಅರಣ್ಯ ಇಲಾಖೆಯಲ್ಲಿ ಯಾವುದೇ ಗಿಡ ತೊಗೊಂಡ್ರು ಎರಡು ರೂಪಾಯಿ, ಮೂರು ರೂಪಾಯಿ, ಐದು ರೂಪಾಯಿ ಇರುತ್ತೆ.
ಐದು
ಸ್ವಲ್ಪ ಎತ್ತರ ಸ್ವಲ್ಪ ಎತ್ತರ ಬೆಳೆದಿದ್ರೆ ಸ್ವಲ್ಪ ಎತ್ತರ ಬೆಳೆದಿದ್ರೆ ಸ್ವಲ್ಪ ಜಾಸ್ತಿ ಚಾರ್ಜ್ ಮಾಡ್ತಾರೆ.
ಸರ್ ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಮರಿಯಪಾಳ್ಯ, ಮರಿಯಪಾಳ್ಯ ಇಲ್ಲಿದೆ
ಎತ್ತರ ಬೆಳೆದಿರೋದು ಬರೀ ಕಾಂಟ್ರಾಕ್ಟರ್ ಕೊಡ್ತಾರೆ, ಅದು ನೆನ್ಪಿಟ್ಕೊಳ್ಳಿ.
ಅದಕ್ಕೆ
ಅದನ್ನು ನಾವು
ಸರ್, ಗೌರ್ಮೆಂಟ್
ನೀವು.
ಅನುಭವಿಸಿದ್ವಿ.
ವರ್ಕಿಂಗ್ ಡೇನಲ್ಲಿ ಇರ್ತಾರೆ ಅಲ್ಲಿ
ಅವರೇ ಕಾಂಟ್ರಾಕ್ಟರ್ಗೆ ಅದೇನೋ ಇಷ್ಟೊಂದು ಇರುತ್ತಲ್ಲ ಆ ರೇಟ್ ಕೊಟ್ಬಿಡ್ತಾರೆ ಅವರು.
ಎಲ್ಲ.
ನಮಗೆ ಆರು ತಿಂಗಳ ಗಿಡ ಮಾತ್ರ ಕೊಡೋದು ಅವರು. ಅವ್ರು ಏನ್ ಮಾಡ್ತಾರೆ, ಜೂನ್ ಅಲ್ಲಿ ಶುರು ಮಾಡ್ತಾರೆ, ಜೂನ್ ಇವತ್ತು ಶುರು ಮಾಡ್ತಾರೆ, ಇದು ಐದು ವಾರಕ್ಕೆ ಇನ್ನೊಂದು ತಿಂಗಳು ಕೊಡ್ತಾರೆ, ಅಲ್ಲಿಗೆ ಮುಗ್ದೋಗುತ್ತೆ. ನೀವೇನ್ ಮಾಡಿ ಅಂದ್ರೆ ಇನ್ನೂ ಬೇಕು ಅಂದ್ರೆ ನಮ್ಮಲ್ಲೇ ಚರಕವನ ಅಂತ ಮಾಡಿದೀವಿ, ನೋಡಿದಿರಾ? ಚರಕ ಗಣವನ ಅಂತ ಮಾಡಿದೀವಿ ನಮ್ಮ ಬಿ ಪಿ ಎಡ್ ಕಾಲೇಜ್ ಹಿಂಬ ಹಾಸ್ಟೆಲ್ ಹಿಂಭಾಗ, ನೆನ್ಪಿಟ್ಕೊಳ್ಳಿ. ಅಲ್ಲಿ ಬೇಕಾದ್ರೆ ನೀವು ಗಿಡಗಳು ಹೋಗಿದಾವೆ, ಮೆಡಿಸಿನ್ ಗಿಡಗಳೇ ಹೋಗಿದಾವೆ, ಅದನ್ನ ನೀವು F L R C S ಅಂತ ಇದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಅವರು ನಿಮ್ಗೆ ಹತ್ತು ಇಪ್ಪತ್ತು ಮೂವತ್ತು ತಗೊಳ್ತಾರೆ, ಯಲಹಂಕದ ಇದೆ. ಆ ಗಿಡಗಳು ತರಂಗಿದ್ರೆ ಲಿಸ್ಟ್ ಕೊಡ್ತೀನಿ, ನೀವು ಯಾರು ಒಂದು ಹತ್ತು ಜನ ಗುಂಪು ಮಾಡ್ಕೊಂಡು ಮಿಲನವರೇ ಮಾಡ್ಬೋದು ಬೇಕಾದ್ರೆ. ನೀವು ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿ, ಅದು ನೀವು ಅಲ್ಲಿ ಹೋಗಿ ತರಬೇಕು, ನೆಡಬೇಕು.
ವೇಟ್ ವೇಟ್, ಇನ್ನೊಬ್ರನ್ನ ಇದು ಮಾಡಿ, ಇನ್ನೊಬ್ರನ್ನ ಇದು ಮಾಡಿ.
ಲಿಖಿತ್ ಲಿಖಿತ್ ಅಲ್ಲಿ ಆಗ್ತಿದ್ದಾನೆ. ಗೊಬ್ಬರ ಹಾಕ್ತದ್ರ?
ಇದು
ಎರಡು ಒಟ್ಟಿಗೆ ಇಡಿ, ಕಾಲು ಎರಡು ಒಟ್ಟಿಗೆ.
ನೀರು ಹಾಕ್ಲೇಬೇಕು, ಎಷ್ಟು ನೀರು ಹಾಕಿದ್ರು ಪರವಾಗಿಲ್ಲ.
ಅಮ್ಮ, ನೀವೆಲ್ಲೇ ಮನೆ ರೂಮಲ್ಲಿ ಮಾಡ್ಕೊಂಡಿದ್ರೆ ನಾವು ಖುಷಿ ಆಗೋದು. ನಮ್ಮ ಹರ್ಷಿತ ಹರೀಶ್ ಅಂದ್ಬಿಟ್ಟು ನಾವು ಹರೀಶ್ ಅವ್ರ ಒಂದು ಕ್ಲಾಸ್.
ನಿನ್ನೆ ನೀವು ನಿನ್ನೆ ನಿಮ್ಗೆ ನೆನ್ಸ್ಕೊಂಡು ಏನಕ್ಕೆ ಅಂತ ಅದು ಇಪ್ಪತ್ತ ಇಪ್ಪತ್ತು
ಹಾಗೆ ಹಾಕಿ.
ಮೇಡಮ್ ಗೊಬ್ಬರ ಹಾಕಿ, ಗೊಬ್ಬರ ಹಾಕಿ.
ಗೊಬ್ಬರ ಗೊಬ್ಬರ
ಇರಿ ಇರಿ.
ಹಾ ಹಾ ಹಾ
ಹಿಸ್ಟರಿ ಇತಿಹಾಸ ಇತಿಹಾಸದ ಮ್ಯೂಸಿಯಂ ಇದೆ, ಅದ್ರ ಹಿಂಭಾಗ.
ಅಲ್ಲಿ ಗೊಬ್ಬರ ಏನು ಹಾಕ್ತಾರೆ? ಹೆಂಗೆ ಹಾಕ್ತಾರೆ? ಗೊಬ್ಬರ ಇಲ್ಲ, ಗೊಬ್ಬರ ಇಲ್ಲ.
ಒಂದ್ಸಲಿ
ಹ್ಞೂ
ನೀನು ಒಂದೇ ಸಲ ಹಾಕ್ಕೊಳಕ
ಹ್ಞೂ ಕೊಳೆ ಹಾಕಿ ಬಿಡು. ಜಲ
ಇಲ್ಲಿ ಇದೆಯಲ್ಲ ಮಗ, ಇಲ್ಲಿ ಹಾಕೋಣ ಬಾ.
ಕೊಳೆ ಕೊಳೆ.
ಹ್ಞೂ ಅದು ಹೇಳ್ಕೊ.
ಹಮ್ಕಿದ್ರೇನೆ ಅದು ಏರ್ ಹೋಗಲ್ಲ, ಇಲ್ಲಾಂದ್ರೆ ಗಾಳಿ ಹೋದ್ರೆ ಒಣಗೋಗ್ಬಿಡುತ್ತೆ. ಹಮ್ಕಿ ಹತ್ರದಿಂದ ಹಮ್ಕಿ ಗಿಡದ ಹತ್ರನೇ ಐತಿ ಸರ್ ಕಾಲು.
ಹಾಂ, ಹತ್ತತ್ರ ಹತ್ತತ್ರ ಅಮ್ಕೋ. ಹ್ಞೂ, ಹಾಂ, ಹಂಗೆ.
ಹಂಗೆ ಅದು ಗಾಳಿ ಹೋಯ್ತು ಅಂದ್ರೆ ಬೇರ್ಗೆ ಒಣಗೋಗ್ಬಿಡ್ತದೆ, ನೀವು ಹಾಕಿ ಪ್ರಯೋಜನ ಇಲ್ಲ. ತಗೊಳ್ಳಿ ನೀರ್ ಹಾಕಿ ತಗೊಳ್ಳಿ, ಕೈ ತೊಳ್ಕೊ.
ಕಡೆ ಕಡೆ ಹಾಕ್ಬಿಡ ಕಳಬಿಡಿ.
ತುಳಸಿ ಎಲ್ಲ ಎತ್ಕೊಂಡು ಹೋಗ್ಬೇಕು, ಇಲ್ಲೇ ಮಾಡಬೇಕು. ಹಾಕ್ಬಿಡಿ ಹಾಕಿ.
ಮತ್ತೆ ನೀರು ಬರ್ತಾ ಇದೆ ಸರ್.
ಹಾ, ನೀರ್ ಬರ್ತಾ, ನೀರ್ ಕಳಿಸ್ತೀನಿ ಸರ್.
ಲಿಖಿತ್
ಇನ್ ಎರಡು ದಿನ ನೀರ್ ಸರ್,
ಹಾಂ, ತೆಗಿ ಹೋಗ, ತೆಗಿ ಹೋಗ.
ಆಡ್ತಾ ಆಡ್ತಾರೆ.
ಸರ್ ಇನ್ ಎರಡು ದಿನ.
ವಿಶ್ವಕ್ಕೆ ವಿಶ್ವದ ಪರಿಸರಕ್ಕೆ ಆಗಿರುವ ಸಂಕಟ, ವಿಶ್ವದ ಪರಿಸರಕ್ಕೆ ಆಗಿರುವ ಸಂಕಟ, ವಿಶ್ವದ ಪರಿಸರಕ್ಕೆ ಆಗಿರುವ ಸಂಕಟ.